ಸರ್ ಬನ್ನಿ ಕೂತ್ಕೊಳ್ಳಿ.
ಸರ್, ನನ್ನ ಪ್ಲೇಸ್ ಅದು, ನಂದು ಇದು.
ಗುರು ಆಯ್ತು ಕುತ್ಕೋ ಗುರು. ಏನು ವಿಲನ್ಗಳು ಹೀರೋಯಿನ್ ಜೊತೆ ಕುತ್ಕೊಳ್ಳಂಗೆ ಇಲ್ವಾ ಗುರು? ಸೆಕೆಂಡ್ ಹೀರೋ ನಾನು ಈ ಸಿನಿಮಾಗೆ.
ಅದು ನನ್ನ ಹೀರೋಯಿನ್ನು
ಅಂಬರೀಶ್ ಸರ್ ಕರಿ, ನಾನು ಇದ್ರಲ್ಲಿ ಏನು ಅಂತ ಹೇಳ್ತೀನಿ ಸರ್.
ಸರ್. ಇದು ನನ್ನ ಪ್ಲೇಸು ಸರ್.
ಬಿಟ್ಕೊಟ್ಬಿಡಿ ಸರ್.
ಸರ್ ಅಲ್ಲಿ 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 ಯಾರ್ಯಾರು ಇದ್ದಾರೆ ಸರ್? ಅಲ್ಲಿ ಆ ಪೋಸ್ಟಲ್ಲಿ ಯಾರು ಇದ್ದಾರೆ ಸರ್?
ರವಿಶಂಕರ್ ಸರ್ ಮತ್ತೆ ನೀವು
ಹಾಂ ಹಾಂ
ಪೋಸ್ಟಲ್ಲೂ ಹೀರೋಯಿನ್ ಪಕ್ಕ ಇದೆಯಲ್ಲಪ್ಪ ನೀನು
ಮತ್ತೆ ಸರ್.
ಸರ್, ನಾನು ಈ ಸಿನಿಮಾಲಿ ಹೀರೋ
ಓಕೆ.
ಸರ್.
ನಿಜವಾಗ್ಲು. ನೀವು ಸಿನಿಮಾ ನೋಡಿ, ಅವತ್ತೇನಾದ್ರೂ ನಾನು
ಹ್ಞೂ
ನೀವು ಅದು ತೋರಿಸಿ.
ಬಹಿರಂಗವಾಗಿ ಕ್ಷಮೆ ಕೇಳ್ತೀನಿ, ಹೆಂಗ್ ನೀನು ಹೀರೋಯಿನ್ ಪಕ್ಕ ಕೂತ್ಕೊಂಡೆ ಅಂತ.
ಅಲ್ಲಿ ಸರ್ ಸಪ್ರೇಟ್ ಇದೆ ಸರ್, ಸಪ್ರೇಟು.
ಆ ಫುಲ್ ಟೈಟ್ ಅಲ್ಲ ಸರ್, not out, not ಔಟಲ್ಲಿದೆ.
ಬಚ್ಚನ ಸರ್.
ನೀವು not out ಆಗಿ ಉಳಿದ್ಬಿಟ್ಟು ಬಿಟ್ಕೊಟ್ಬಿಡಿ ಅಂತ.
ಹೌದು ಸರ್, ಏನು ಗೊತ್ತಾ, ನಮಗೆ ಜೀವನದಲ್ಲೂ ನಾನು ಇವಾಗ ಒಂದು 90 ಸಿನಿಮಾ ಮಾಡಿದರೆ ಒಂದು 80 ಸಿನಿಮಾಲಿ ಹೀರೋಯಿನ್ ಯಾರು ಅಂತಾನೆ ಗೊತ್ತಿಲ್ಲ.
ಹ್ಞೂ
ಯಾಕಂದ್ರೆ ನಮ್ಮ ವರ್ಷನಕ್ಕೆ ಬರೋದೇ ಇಲ್ಲ.
ಹೌದು.
ಯಾವುದೋ ಹಿಂಗೆ ಪ್ರೆಸ್ ಮೀಟು ಈ ಥರದ್ದು ಏನೋ ಬಂದಾಗ ಒಂದು ಹೀರೋಯಿನ್ ನೋಡೋ ಭಾಗ್ಯ, ಓ ಸರ್ ಹಾಯ್, ಓ ನೀವು ಮಾಡಿದ್ದೀರಾ ಅಂತ ಅಂತಾರೆ.
ಹ್ಞೂ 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 ಹ್ಞೂ
ಅಂಥದ್ರಲ್ಲಿ ಹೆಂಗೋ ಇವರು ಇಲ್ಲ ಬನ್ನಿ ಇಲ್ಲಿ ಕೂತ್ಕೊಳ್ಳಿ ಅಂತ ಇವ್ರು ಕರೆದ್ರು. ನಾನು ಬಂದಿದ್ದಕ್ಕೆ ಕರೆದ್ರು ಅಥವಾ ಪ್ರೀತಿಯಿಂದ ಕರೆದ್ರು ಗೊತ್ತಿಲ್ಲ.
Move this side.
ಹ್ಞೂ
ಅಯ್ಯೋ ನೋಡು, ಆಯ್ತು ನೋಡೋಣ ಯಾರು ಹೀರೋಯಿನ್ ಅಂತ.
ಏನು ಸರ್ ಹಿಂಗೆ ಮಣ್ಣಾಕಿದ್ರೆ ಹೆಂಗೆ ಸರ್?
ಅಯ್ಯಯ್ಯೋ, ಹಂಗೆಲ್ಲ ಹೇಳ್ಬೇಡಿ ಅಪ್ಪ.
ಸರ್ ನಾನು ಈ ಸಿನಿಮಾಲಿ ಹೀರೋ ಸರ್ ನಾನು.
ಸರ್, ಇದು ಏನು ಇಲ್ಕು ಹೆಂಗಿದು?
ಅದು ಆ್ಯಕ್ಚುಲಿ ಹೀರೋಯಿನ್ ಸೆಂಟ್ರಿಗೆ ಹಾಕ್ಬಿಡಿ ಸುಧಿ ಸರ್, ಹೀರೋಯಿನ್
ನಾನು ಅಲ್ಲಿ ಬಂದ್ಬಿಡ್ಲಾ?
ಆಯ್ತು ಬಾ, ಹಂಗೆ ಬನ್ನಿ, ಆಯ್ತು ಬನ್ನಿ, ಆಯ್ತು.
ಸೆಂಟ್ರಿಗೆ ಹಾಕ್ಬಿಡಿ.
ಏನು ಹೊಟ್ಟೆ ಉರಿ ಸರ್ ಈ ಹೀರೋಗಳದು.
ಹಾಂ, ಇವಾಗ ಓಕೆ ಅಲ್ವಾ?
ಬಾಪ ಇಲ್ಲೇ ಬಾ, ಇಲ್ಲಿ ಬಾ.
ಈಗ ಓಕೆನಾ? ಈಗ ಓಕೆನಾ? ಬೇಡ ಬೇಡ, I sit here.
Hi, hello, ನಮಸ್ಕಾರ ಎಲ್ರಿಗೂ. ಇವತ್ತು ನಾವು not out ಅನ್ನೋ ಚಿತ್ರದ ಸಂದರ್ಶನದಲ್ಲಿದ್ದೀವಿ. ನಮ್ಮ ಜೊತೆಗೆ ಲವ್ ಮಾಕ್ಟೈಲ್ ಖ್ಯಾತಿಯ ರಚನಾ ಅವರಿದ್ದಾರೆ. ಹೆಂಗೆ ನಾವು ಅನ್ನೋ ಖ್ಯಾತಿಯ ರಚನಾ ಅವರು. ರಚನಾ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಹಾಗೆ ಪುರುಷೋತ್ತಮ ಪ್ರಸಂಗ ಖ್ಯಾತಿಯ ಅಜಯ್ ಪೃಥ್ವಿ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಕಾರ್ಯಕ್ರಮಕ್ಕೆ ನಿಮಗೂ ಕೂಡ ಸ್ವಾಗತ.
ನಮಸ್ಕಾರ, thank you.
ಟಗರು ಖ್ಯಾತಿಯ ನಮ್ಮ ಕಾಕ್ರೋಚ್ ಸುಧಿ ಅವರಿದ್ದಾರೆ. ಸೊ ಕಾಕ್ರೋಚ್ ಸುಧಿ ಅವರು ಗ್ಲಾಸ್ ಯಾಕೆ ಹಾಕೊಂಡಿದ್ದಾರೆ ಅಂತ ನಾನು ನಿಮಗೆ ಪ್ರೋಮೋದಲ್ಲಿ ಕಟ್ ಮಾಡಿ ತೋರಿಸ್ತೀನಿ.
ಅಯ್ಯಯ್ಯೋ, ಇಲ್ಲ ಇಲ್ಲ ಇಲ್ಲ.
ಇದು ಅದಾಗ ಅದೇ ಬಿದ್ದಿರೋದು, ಯಾವ ನನ್ನ ಒಂದು ಇದ್ರ ಇದೆಲ್ಲ. ಆಮೇಲೆ ಏನು ಗೊತ್ತಾ ಸರ್, ನಾನೇ ಹೇಳ್ಬಿಡ್ತೀನಿ, 3-4 ದಿನದ ಡೇ ಅಂಡ್ ನೈಟ್ ಶೂಟಿಂಗು,
ಹೀರೋಯಿನ್
okay.
ಕಣ್ಣು ಫುಲ್ ಒಂಥರ ಹಿಂಗಾಗ್ಬಿಟ್ಟಿದೆ.
ಹ್ಞೂ
ಇನ್ನು ನಾನು ಹಂಗೆ ಮಾಡಿದ್ರೆ ಅದಕ್ಕೆ ಏನಾರು ಅಂತಾರೆ ಅಂದ್ಬಿಟ್ಟು ಕನ್ನಡಕ್ಕೆ ಹಾಕೊಂಡೆ.
ಏನಂತಾರೆ ಅಂತ?
ಸುಮ್ಮನೆ ಹೀರೋಯಿನ್ ಅಂತ ಸ್ಟೈಲ್ಗೆ ಹಾಕೊಂಬಂದೆ ಸರ್, ತೆಗಿಲ್ಲ ನೋಡಿ ಸರ್, ಏನೂ ಇಲ್ಲ ಸರ್, ಹಾಕೋಲ್ಲ.
ಇಲ್ಲ ಇಲ್ಲ, ಬೇಡ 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 ಬೇಡ, ಹಾಕೊಳ್ಳಿ, ಚೆನ್ನಾಗಿದೆ.
ಅದು ಹೀರೋಯಿನ್ ಬಂದ ತಕ್ಷಣ ಆಯ್ ಅಂದ್ರ ಒಂದು ಬಿಲ್ಡಪ್ಗೆ ಹಾಕೊಂಡೆ ಅಷ್ಟೇ.
ಓಕೆ,
ಅದು ಇದು ನಂದು ಅಲ್ಲ, ಅವಂದು ಕಿತ್ಕೊಂಡಿರೋದು, ಪೃಥ್ವಿದಿದು, ಹೀರೋದಿದು.
ಓಕೆ ಓಕೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ಎಸ್
ಹಾಗೆ ನಮ್ಮ ಅಶ್ವಿನ್ ಸರ್ ಕೂಡ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಮೊದಲನೇದಾಗಿ ನನಗೆ not out ಅಂದ ತಕ್ಷಣ ಒಂಥರ ಕ್ಯೂರಿಯಾಸಿಟಿ ಏನಂದ್ರೆ, ಈ ಚಿತ್ರದ ಟೈಟಲ್ ಬಂದ್ಬಿಟ್ಟು ಒಂದು ಸ್ವಲ್ಪ ಕ್ರೀಡೆಗೆ ಸಂಬಂಧಪಟ್ಟಿದೆ not ಔಟ್ ಅಂತ.
ಎಸ್ ಹ್ಞೂ ಹಾಂ
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ?
ಸರ್, ಇಲ್ಲ, ಇದು ಕ್ರೀಡೆಗೆ ಸಂಬಂಧಪಟ್ಟ not out ಅಲ್ಲ ಇದು. ಈ ಜೀವನದಲ್ಲೂ ಔಟು not ಔಟ್ಗಳಿಲ್ಲ ಇದ್ದೇ ಇರ್ತದೆ.
ಹ್ಮ್
ಈಗ ಮಗ ಕರೆಕ್ಟಾಗಿ ಓದಲಿಲ್ಲ ಅಂದರೆ ಅವನು ಔಟು, ತಂದೆ ಕರೆಕ್ಟಾಗಿ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದರೆ ಅವನು ಔಟು, ತಾಯಿ ಕರೆಕ್ಟಾಗಿ ಸಂಸಾರ ನಡೆಸಿಲ್ಲ ಅಂದರೆ ಅವಳು ಔಟು.
ಓಕೆ ಓಕೆ. ಹ್ಮ್
ಹಂಗೆ ಈ ಜೀವನಕ್ಕೂ ಈ ಔಟು ಮತ್ತು ನಾಟ್ ಔಟ್ಗೂ ಸಂಬಂಧಗಳಿದೆ. ಈಗ ನಾನೇ ಇವಾಗ ಕರೆಕ್ಟಾಗಿ ಬಂದು ನಿಮ್ಗೆ ಇಂಟರ್ವ್ಯೂನ ಕರೆಕ್ಟಾಗಿ ಕೊಡಲಿಲ್ಲ ಅಂದರೆ ನಾನು ಔಟು.
ಹ್ಮ್
ಸೊ ತುಂಬ ನೀಟಾಗಿ ಮಾತಾಡಿದ್ರೆ, ಕರೆಕ್ಟಾಗಿ ಮಾತಾಡಿದ್ರೆ ನಾನು not out,
ಇವಾಗ ನಾನು ಸರಿಯಾಗಿ ಕ್ವಶನ್ ಕೇಳ್ತಿದ್ರೆ ನಾನು
ನೀವು ಔಟು.
ಓಕೆ.
ಸೊ ಇದು ಕ್ರೀಡೆಗೆ ಸಂಬಂಧಪಟ್ಟ not out ಅಲ್ಲ, ಇದು ಜೀವನಕ್ಕೆ ಸಂಬಂಧಪಟ್ಟ not out.
ಹ್ಮ್
ದಿನ ದಿನ ಇದ್ದೇ ಇರುತ್ತೆ ಜೀವನದಲ್ಲೂ ಇದೇ ಥರ ವೈಡ್ ಬಾಲ್ಗಳು, ನೋ ಬಾಲ್ಗಳು, ಗೂಗ್ಲಿಗಳೆಲ್ಲ ಬರ್ತಾ ಇರುತ್ತೆ.
ಹ್ಮ್ ಹ್ಮ್
ಔಟ್ ಆಗ್ದಂಗೆ ನಾವು ಹೆಂಗ್ ಫೇಸ್ ಮಾಡ್ತೀನಿ ಅನ್ನೋದೇ ಈ not.
Okay, ನಿಮ್ಮ ಪ್ರಕಾರ not out ಏನು ಅಂತ ರಚನಾ?
S
Not out ಅಂದ್ರೆ ಸಿನಿಮಾದಲ್ಲ? ಇಲ್ಲ, ಸಿನಿಮಾದಲ್ಲಿ not out ಅಂದ್ರೆ
ಆ ಸಿನಿಮಾದಲ್ಲಿ ಸಿನಿಮಾ
ಇಲ್ಲ, not out ಅಂದ್ರೆ ಅದೇ ಜೀವನಕ್ಕೆ ಇವ್ರು ಹೇಳ್ದಂಗೆನೆ ಇದು ಒಂದು ಕ್ರಿಕೆಟ್ ಗ್ರೌಂಡಲ್ಲಿ ಔಟು not out ಅಂತಲ್ಲ, ಇದು ಒಂದು ಲೈಫಿಗೆ ಸಂಬಂಧ ಪಟ್ಟಿರೋದೆ.
ಹ್ಮ್
ಆ್ಯಂಡ್ ನಾವು ಹೆಂಗೆ ನಮ್ಮದು ಲೈಫ್ ಹೆಂಗೆ ಹೋಗ್ತಾ ಇರುತ್ತೆ, ಸಕ್ಸಸ್ ಆಗಿರಲಿ ಫೇಲಿಯರ್ ಆಗಿರಲಿ. ಫೇಲಿಯರ್ ಅಂದರೆ ಇದು ಔಟು, ಸಕ್ಸಸ್ ಅಂದರೆ not out ಅಷ್ಟೇ.
ಓಕೆ, ಸೊ ಇವಾಗ ಈ ಚಿತ್ರದ ಮುಖಾಂತರ ಅಂದ್ರೆ ಎರಡನೇ ಚಿತ್ರ ಇದು ಅಜಯ್ ಪೃಥ್ವಿ ಅವ್ರಿಗೆ. ಸೊ ಮೊದಲನೇದು ಬಂದ್ಬಿಟ್ಟು ಪುರುಷೋತ್ತಮ ಪ್ರಸಂಗ ಅಂತ. ಸೊ ಅಜಯ್ ಅವರು ಈಗ ಜುಲೈ 19 ರಿಲೀಸ್ ಆಗ್ತಾ ಇದೆ. ಸೊ not out ಬಗ್ಗೆ ನೀವೇನಾದ್ರು ಹೇಳೋದಾದ್ರೆ?
ಸರ್, ನನ್ನ ಪ್ರಕಾರ not out ಅಂದ್ರೆ ಇವಾಗ ಕ್ರಿಕೆಟಲ್ಲಿ not out ಅಂದ್ರೆ ಏನು? ಕಾಣದೇ ಇರೋ ಮೂರನೇ ವ್ಯಕ್ತಿ ಕೊಡೋ ಒಂದು ಡಿಸಿಷನ್ ಅಲ್ವಾ ಬೈ?
ಹ್ಮ್ ಹ್ಮ್
ಕರೆಕ್ಟ್.
ಅದೇ ರೀತಿ ನಮ್ಮ ಇದರಲ್ಲಿ ಏನೋ ಒಂದು ನಾವು ಅನ್ಕೋತೀವಿ ಔಟು ಅಂದ್ರೆ ಅಷ್ಟೇ ಮುಗಿದೋಯ್ತು, ಇಲ್ಲ ಇನ್ನೂ ಏನೋ ಇದೆ, ಇನ್ನೂ not out ಆಗೇ ಉಳಿತಾರೆ, ಏನೋ ಇದೆ ಅನ್ನೋದೇ ಒಂದು ಸೆಂಟೆನ್ಸ್ not out ಅಂದ್ರೆ.
ಹ್ಮ್ ಹ್ಮ್
ನಂಗೆ ತುಂಬ ಕ್ರಿಟಿಕಲ್ ಅನಾಲಿಸಿಸ್ ನನಗೆ ಬರಲ್ಲ.
ಓಕೆ. ಹ್ಮ್
So that is not out and I believe like it is ಒಂಥರ ಒಂದು ಡಾರ್ಕ್ ಹ್ಯೂಮರ್ ವರ್ಕೌಟ್ ಆಗತ್ತೆ ಇದು.
ಹ್ಮ್ ಹ್ಮ್
So that is not out movie.
Ashwin sir.
So ನನಗೆ not out ಅಂದರೆ ಆ್ಯಕ್ಚುಲಿ ನಾನು ಈ ಸಿನಿಮಾ ಕಮಿಟ್ ಆದಾಗ Ambareesh sir one of my favourite director. ಅವ್ರದ್ದು ಹೋಪಲ್ಲಿ ಮಾಡಿದ್ದೆ.
ಹ್ಮ್
ನೆಕ್ಸ್ಟ್ ಸಿನಿಮಾ ಇದು not out. ಅವರು ಅಶ್ವಿನ್ ಒಂದು ರೋಲ್ ಇದೆ, PC ಅದು ಕಾನ್ಸ್ಟೇಬಲ್, ಬಂದ್ ಮಾಡು ಅಂದಾಗ ನನಗೆ ಒಳಗೆ ಬಂದಮೇಲೆ ಗೊತ್ತಾಗಿದ್ದು ಕಾಕ್ರೋಚ್ ಸುಧಿ ಸರ್ ಇದ್ದಾರೆ, ಅಜಯ್ ಅವ್ರು ಹೀರೋ, ಏನೂ ಗೊತ್ತಿಲ್ಲ ನನಗೆ. ಶೂಟಿಂಗ್ ಬಂದ ದಿವಸನೇ ಗೊತ್ತಾಗಿತ್ತು.
ಮುಹೂರ್ತ ದಿವಸ.
ಓಕೆ.
ಶೂಟಿಂಗ್ ಬಂದಲ್ಲಿ ನನಗೇನು ಅಂದರೆ ಅವ್ರಿಗೆ ಕರೆದು ನಾನು ಬಂದು ಮಾಡ್ತೀನಿ.
ಹ್ಮ್ ಹ್ಮ್
ಫಸ್ಟ್ ಡೇನೇ ರವಿಶಂಕರ್ ಸರ್ ಜೊತೆ ಆಪೋಸಿಟ್ ಎಲ್ಲ. ಸೊ ಇದರಲ್ಲಿ ನಾನೊಬ್ಬ ಕಾನ್ಸ್ಟೇಬಲ್, ಅಂದರೆ ಮಫ್ತಿಲಿ ಇರ್ತೀನಿ.
ಹ್ಮ್ ಓಕೆ.
ಅಂದರೆ ಇವ್ರದ್ದು ಏನೋ ನಡೀತಿರುತ್ತೆ. ಆ್ಯಕ್ಚುಲಿ ನನಗೆ ಏನು ನಡೀತೆ ಇನ್ನೂ ಕರೆಕ್ಟಾಗಿ ಗೊತ್ತಿಲ್ಲ. ಯಾಕೆಂದರೆ ಸರ್ ಏನು ಹೇಳಿದ್ದು ಅಂದ್ರೆ, ನಾನು ಏನು ಹೇಳ್ತೀನಿ ಅದು ಮಾಡು, ಕತೆಯಲ್ಲಿ ನೋಡು ಸಿನಿಮಾ ನೋಡಿದ್ಮೇಲೆ ಅಂತ.
ಹ್ಮ್
ಹ್ಮ್ ಹ್ಮ್
ಮೊನ್ನೆನೂ ಅವರು ಈ ಥರ ಪ್ರಮೋಷನ್ಸ್ ಇರುತ್ತೆ ಅಂದಾಗ ಹೇಗೆ ಬಂದಿದೆ ಸರ್ ಅಂದರೆ, ನೀವು ಮಜವಾಗಿದೆ ರೀ ಅಂತ ಅಂದರು. ನನಗೆ ಇನ್ನೂ ಕ್ಯೂರಿಯಾಸಿಟಿ ಇದೆ, ನಾನೊಬ್ಬ ಪ್ರೇಕ್ಷಕನಾಗಿ ಆ್ಯಕ್ಟರ್ ಆಗಿ ಇದರಲ್ಲಿ.
ಕಾಯ್ತಾ ಇದ್ದಾರೆ.
ಬಟ್ ಏನಂದರೆ ನನಗೆ ಒಂದು ಕಾನ್ಫಿಡೆನ್ಸ್ ಇದೆ, ಒಳ್ಳೆ ಆರ್ಟಿಸ್ಟ್ಗಳಿದ್ದಾರೆ, ಒಳ್ಳೆ ಹೀರೋ ಇದ್ದಾರೆ, ಹೀರೋಯಿನ್ ಇದ್ದಾರೆ.
ಹ್ಮ್ ಹ್ಮ್
ಸೊ ಕಾಕ್ರೋಚ್ ಸುಧಿ ಅಂತ ಮಹಾನ್ ಮಾತುಗಾರ ಇದ್ದಾರೆ.
ಅಬ್ಬಾ, ಅಯ್ಯೋ
ಹ್ಮ್ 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 ಹ್ಮ್
ಅವ್ರು ಒಳ್ಳೆ ಒರೇಟರ್. ಏನು ಇಲ್ಲ ಅಂದ್ರೆ ಏನೋ ಒಂದು ಮಾಡ್ತಾರೆ ಅವರು.
ಹೌದು.
ಸೊ ಅಂಬರೀಷ್ ಸರ್ ಅಂತ ಒಳ್ಳೆ ನಿರ್ದೇಶಕರಿದ್ದಾರೆ. ಯಾಕಂದ್ರೆ ನನ್ಗೆ ಅವ್ರ ಬಗ್ಗೆ ತುಂಬ ಕಾನ್ಫಿಡೆನ್ಸ್ ಇದೆ. ಅವ್ರು ಸುಮ್ಮನೆ ಸುಮ್ಮನೆ ಏನು ಮಾಡೋರೇ ಅಲ್ಲ, ಮತ್ತು ಚಿನ್ನದಂಥ ಪ್ರೊಡ್ಯೂಸರ್.
ಹ್ಮ್
ಸೊ ಇನ್ನೇನು ಬೇಕು? ಇದು ಏನಂದರೆ ಮನಸ್ಸಲ್ಲಿ ಔಟ್ ಆಗೋದಿಲ್ಲ, ಪ್ರೇಕ್ಷಕರ ಮನಸ್ಸಲ್ಲಿ ಇದು not out cinema ಅಂದರೆ ಉಳಿಯುತ್ತೆ, ಔಟ್ ಆಗೋದು ಸರ್ ಹೇಳ್ದಂಗೆ.
ಎಸ್. ಹ್ಮ್ ಹ್ಮ್ ಹ್ಮ್
ಹೌದು. ನನಗೆ ಇದರಲ್ಲಿ ಅಂದರೆ ಒಂದು ಎರಡು ಮೂರು ವಿಚಾರಗಳು ತುಂಬ ಇಷ್ಟ. ಒಂದು, ಇದು ಹೆಂಗೆ ಗೊತ್ತಾ ಆ್ಯಕ್ಚುಲಿ not out ಬಂದು, ಇದು ಗೊತ್ತಿಲ್ಲ ಹೇಳಿದ್ರೆ ಏನೋ ಆಮೇಲೆ ಡೈರೆಕ್ಟರ್ ಬೈತಾರೋ ಏನೋ, ಇದೊಂಥರ ಮಿಲ್ಟ್ರಿ ಕ್ಯಾಂಪಸ್ ಥರ.
ಓಕೆ. ಹ್ಮ್
ಬೇಕಾದ್ರೆ ಯಾರನ್ನಾರು ಕೇಳ್ರಿ, ಆಫ್ the record ಅವರು ಒಂಥರ ಈ ಕಮ್ಯಾಂಡೋ ಥರ ನಮ್ಮ ಡೈರೆಕ್ಟ್ರು.
ಹ್ಮ್ ಹ್ಮ್ ಹ್ಮ್
ಈಗಲೂ ನೋಡಿ ಊಟ ಮಾಡಕ್ಕೆ ಬಿಟ್ಟಿಲ್ಲ, ಬನ್ನಿ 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 ಇಂಟರ್ವ್ಯೂ ಇದೆ ಬನ್ನಿ ಅಂತ.
ಹ್ಮ್
ಆ ಥರ ಡಿಸಿಪ್ಲಿನ್ಡ್ ಇದು ಒಂದು ಡಿಸಿಪ್ಲಿನ್ಡ್ ಒಂದು ಇದದು ಏನದು ಒಂದು ಸೆಟ್ ಇದು.
ಡೈರೆಕ್ಟ್. ಹ್ಮ್ ಹ್ಮ್
ಅದರಲ್ಲಿ ನಾನು ಒಬ್ಬನೇ ಯಾವುದೋ ನಮ್ಮ ಅಪ್ಪನ ಇನ್ಫ್ಲೂಯೆನ್ಸಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿರ್ತೀನಲ್ಲ ಕೆಲಸಕ್ಕೆ, ಆ ಥರ ನಾನು ಒಬ್ಬನೇ.
ಹ್ಮ್
ಇವ್ರು ಏನು ಅವಳಿ ಕೊಟ್ಟರು ನಾನು ಮಾಡ್ಕೊಂಡಿರ್ತಿದ್ದೆ. ಅಲ್ಲಿ ನನಗೆ ಒಂದು ಅಶ್ವಿನ್ ಸರ್ ನನಗೆ ಅಲ್ಲೇ ಪರಿಚಯ ಆಗಿದೆ. ಇವತ್ತು ನಾನು ಅಶ್ವಿನ್ ಸರ್ ಒಂದಷ್ಟು ಸಿನಿಮಾಗಳ ಜೊತೆಲಿ ಮಾಡಿದ್ವಿ, ತುಂಬ ಒಳ್ಳೆ ಸ್ನೇಹ. ನನಗೆ ಅಶ್ವಿನ್ ಸರ್ ನೋಡಿದಾಗೆಲ್ಲ ನಾನು ಅಶ್ವಿನ್ ಸರ್ ಥರ ಬದುಕಬೇಕು ಅಂತ. ಅಶ್ವಿನ್ ಸರ್ ಎಲ್ಲಿ ಸರ್ ನೀವು ಆಸ್ಟ್ರೇಲಿಯಲ್ಲಿ ಇದ್ದಿದ್ದು ಅನ್ಸತ್ತೆ ಮೊದಲು, ಫ್ರಾನ್ಸಲ್ಲೆಲ್ಲೋ ಇದ್ದಿದ್ದು, ಸಾಫ್ಟ್ವೇರ್ ಫೀಲ್ಡಲ್ಲಿ ಇದ್ದಿದ್ದು, ಡಿಗ್ನಿಫೈಡ್ ಲೈಫ್ ಅವ್ರದ್ದು.
ಫ್ಯಾನ್ಸ್ ಫ್ಯಾನ್ಸ್.
ಓಕೆ.
ಸರ್ ಈ ಥರ ಒಂದು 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 ತಿಂಗಳು ಬದುಕಬೇಕು ಸರ್ ನಾನು ನಿಮ್ಮ ಥರ ಅಂತ. ಅವ್ರು ತುಂಬ ನೀಟು, ಅವ್ರ ಲೈಫ್ ಸ್ಟೈಲ್ ನೀವು ಏನಾದರೂ ಸಪ್ರೇಟ್ ಇಂಟರ್ವ್ಯೂ ಮಾಡಿದ್ರೆ ಏನು ಅದ್ಭುತ ಅನ್ಸುತ್ತೆ. ಆಗ ಒಂದ್ಸರಿ ಅಶ್ವಿನ್ ಸರ್ ಹೇಳಿದ್ರು, ಸರ್ ಇಲ್ಲ ಸರ್ ನಿಮ್ಮ ಥರ ಬದುಕ್ಬೇಕು ನಾನು ಅಂತ.
ಯಾಕೆ ಅಂದರೆ ನನಗೆ ಅವ್ರ ಥರ ಫಿಲ್ಟರ್ಲೆಸ್ ಮಾತಾಡೋಕೆ ಕಷ್ಟ.
ಹ್ಮ್ ಹ್ಮ್.
ಯಾಕೆ ನಾವು ಹಂಗೆ ಒಂಥರ ಹಿಂಗೆ ಬೆಳೆದ್ಬಿಟ್ಟಿದ್ದೀವಿ, ಒಂದು ಮಾತಾಡಿದ್ರೆ ಏನು ಅನ್ಕೋತಾರೋ ಹಿಂಗೆ ಒಳಗಡೆ ಇಟ್ಕೊಂಡು ಹಂಗೆ ಕೊರಗ್ತಿರ್ತೀವಿ.
ಕರೆಕ್ಟ್. ಹ್ಮ್ ಹ್ಮ್.
ಸರ್ ಓಪನ್
ನೋಡಿದ್ವಿ ಇವಾಗ.
ನನಗೆ ಭಾರಿ ಖುಷಿ ಅದು. ಸರ್ ಇಲ್ಲ ಸರ್ ನಿಮ್ಮ ಥರ ಒಂದು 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 ತಿಂಗಳು ಬದುಕ್ಬೇಕು ಸರ್ ನಾನು. ನನ್ನ ಮದುವೆಲೂ ಈ ಥರದ್ದು ಒಂದು ಸೂಟು ಗಿಟು ಹಾಕೋಕ್ಕಾಗಲಿಲ್ಲ, ಆ ಥರದ್ದು ನಂದೇನೋ ಮದುವೆ, ಅದೇನೋ ನಂದೆಲ್ಲವೂ ಎಲ್ಲ ಅಜಗಜಾಂತರ ನನ್ನ ಜೀವನ, ಹಿಂಗೆ ಬದುಕಬೇಕು ಅಂತ.
ಹ್ಮ್
ಆಗ ಅಶ್ವಿನ್ ಸರ್ ಇಲ್ಲ ಸರ್ ಇಲ್ಲ ಸರ್, ನಾವು ಎಲ್ಲರಿಗೋಸ್ಕರ ಬದುಕ್ತಾ ಇದೀವಿ, ನೀವು ಬದುಕ್ತಾ ಇದ್ದೀರಾ ಗೊತ್ತಾ, ಹಂಗೆ ಬದುಕಬೇಕು ಅಂತ. ಒಂದು ಅದೊಂದು ಭಾರಿ ಖುಷಿ ಆಯಿತು. ಅದಾದಮೇಲೆ ಪೃಥ್ವಿದು ನಂದು, ಅವನು ಕೆನಡಾಲಿ ಆ್ಯಕ್ಟಿಂಗ್ ಕಲ್ತ್ಕೊಂಡ್ಬಂದವನು, ಕೆನಡಾ ನಾಡ್ಗೆ ಹೋಗಿ ಅಲ್ಲೊಂದು 3 ವರ್ಷ ಇದ್ದು ಎಲ್ಲ ಕಲ್ತ್ಕೊಂಡ್ಬಂದವನು.
ಹ್ಮ್
ನಾನು ಕನ್ನಡ ನಾಡಲ್ಲಿ ಬರೀ ಡೋ ಮಾಡ್ಕೊಂಡ್ಬಂದವನು. ನಮ್ಗೆ ಯಾವ ಆ್ಯಕ್ಟಿಂಗು ಗಿಕ್ಟಿಂಗ್ ಏನೂ ಗೊತ್ತಿಲ್ಲ. ನಂದೊಂದು ಅಂಗಡಿ ಇತ್ತು, ಕಸ್ಟಮರ್ಗೆ ಹೆಂಗೆ ನಾವು ಕೂರಿಸ್ತೀವಿ, ಅದನ್ನ ಹೆಂಗೆ ನಾವು ಏನೋ ಒಂದು ನಮ್ಮ ಪ್ರಾಡಕ್ಟ್ ಸೆಲ್ ಮಾಡ್ತೀವಿ, ಇದನ್ನೇ ಮಾಡ್ಕೊಂಡ್ಬಂದವನು ನಾನು.
ಹ್ಮ್
ನಮ್ಮದು ಕನ್ನಡ ನಾಡಿನ ಆ್ಯಕ್ಟಿಂಗು, ಅವನದು ಕೆನಡಾ ನಾಡಿನ ಆ್ಯಕ್ಟಿಂಗು. ಸರಿ ಬಾಗುರು ನೀನ ನಾನು ನೋಡೋಣ. ಬಟ್ ಅವನು ಒಳ್ಳೆ ಒಳ್ಳೆ ನಟ, ಒಳ್ಳೆ ನಟ, ಹಿಂಗೇನು ಗೊತ್ತಿಲ್ದಂಗೆ ಡೋ ಮಾಡ್ತಾನೆ, ಬ್ಯೂಟಿಫುಲ್ ಆ್ಯಕ್ಟರ್ ಅವನು.
ಅಂದರೆ ಇಂಟೆನ್ಸ್ ಆ್ಯಕ್ಟ್ರು ಇವೆಲ್ಲ.
ಹಾಂ,
ನಾ ಸೆಟ್ಟಲ್ಲೇ ಯೂಶಲಿ ಹೀರೋ ಕಡೆಯವರೇ ಪ್ರೊಡ್ಯೂಸರು ಅಂತಿದ್ದಾಗ ಡೈರೆಕ್ಟ್ರು ಒನ್ ಮೋರ್ ಹೇಳೋದು ಕಷ್ಟ.
ಹ್ಮ್ ಹ್ಮ್
ನಮ್ಮ ಅಂಬರೀಷ್ ಸರ್ ಅದೆಲ್ಲ ಏನಿಲ್ಲ, ಇವ್ರಿಗೂ ಅವೆಲ್ಲ ಏನಿಲ್ಲ.
ನಾನು ಹೇಳಿ
ನಾನು ನೋಡ್ತಿದ್ನಲ್ಲ, ಬಂದಿಲ್ಲ ನೋಡಿ, ಬೇಕಿದ್ರೆ ಬಂದು ಮಾನಿಟ್ರಲ್ಲಿ ಏನೋ ಅಂತ ಒನ್ ಮೋರ್.
ಹ್ಮ್
ನಂಗೆ ಆ ಆ್ಯಂಬಿಯನ್ಸೇ ಇಷ್ಟ ಆಯಿತು, ಸಮಥಿಂಗ್ ಬರ್ತಾ ಇದೆ, ಕರೆಕ್ಟಾಗಿ ಬರ್ತಿದೆ ಅಂತ. ನಂಗೆ ಯೂಶಲಿ ಬೇರೆ ಸಿನಿಮಾದಲ್ಲೆಲ್ಲ ಪ್ರೊಡ್ಯೂಸರ್ ಕಡೆಯವರು ಅಂದರೆ ಅವ್ರಿಗೆ ಹೀರೋ ಅಂದರೆ ಹೆಂಗೆ ಹೇಳೋದು, ಡೈರೆಕ್ಟ್ ಅದೆಲ್ಲ ಇರುತ್ತೆ ಪಾಪ.
ಹ್ಮ್.
ಇಲ್ಲಿ ನಮ್ಮ ಸೆಟ್ಟಲ್ಲಿ ಏನಿಲ್ಲ.
ನಾನು ಅದೇ ಹಿಂದೆ ಇಂಟರ್ವ್ಯೂಗಳಲ್ಲೂ ಹೇಳಿದ್ದೀನಿ, ಈ ಸಿನಿಮಾದ ಮಾತು ಬಂದಾಗ ನಾನು ನೋಡಿದ ಒಂದು ಒಂದು ತುಂಬ ಎಲ್ಲ ಜೊತೆ ಕೆಲಸ ಮಾಡಿದ್ದೀನಿ ಸರ್, ಆಲ್ಮೋಸ್ಟ್ ಎಲ್ಲ ಜೊತೆ ಮಾಡಿದ್ದೀನಿ, ಎಲ್ಲರೂ ಅದ್ಭುತನೇ.
ಓಕೆ. ಹ್ಮ್
ಸೂರಿ ಸರ್ ಅಲ್ಲಿಂದನೇ ನಾವೆಲ್ಲ ಬಂದಿದ್ದು, ಸೂರಿ ಸರ್ ಗರಡಿಯಿಂದನೇ ನಾವೆಲ್ಲ ಬಂದಿದ್ದು.
ಹ್ಮ್.
ನಾನು ಅಂಬರೀಷ್ ಸರ್ಗೆ ಯಾವಾಗ ಹೇಳ್ತಾ ಇರ್ತೀನಿ, ಸರ್ ನೀವು ಸೂರಿ ಸರ್ ರೆಪ್ಲಿಕಾ ಅಂತ.
ಓಕೆ.
ಸೇಮ್ ಆ ರೇಂಜಿನ ಒಂದು ಡಿಸಿಪ್ಲಿನ್ ಇರುವಂಥ ಭಯಂಕರ ಡಿಸಿಪ್ಲಿನು, ಕಲ್ಪನೆನೂ ಮಾಡ್ಕೊಳಕ್ಕಾಗಲ್ಲ.
ಹ್ಮ್.
ಟೈಮ್ ಅಂದರೆ ಟೈಮು, ಆ ಥರ. ನನಗೆ ಯಾವಾಗಲೂ ಅಷ್ಟೇ ಇವ್ರು ಸೆಟ್ಗೆ ಹೇಳ್ತಾ ಇದ್ದೆ, ಗುರು ನಿನ್ನ ಸೆಟ್ಟಿಗೆ ಬಂದರೆ ಈ ಕಬ್ನಾಲ್ ಅಂಗಡಿ ನೋಡ್ದಂಗೆ ಆಯ್ತದ ನನಗೆ ಅಂತ. ಏನು ಬೆಳಗ್ಗೆ ಹಾಕಿದ್ರೆ ಮಿಷಿನ್ ಒಳಗಡೆ ಕೊನೆ ರಸಾನು ಬಿಡಲ್ಲ ಇವರು, ಹಂಗೆ ಹಿಂಡೋದು. ಓ ಬಿಟ್ಬಿಡ್ರೆ ಆಯ್ತಲ್ಲ ನನ್ನ ಕೈಯಲ್ಲಿ ಅಂತ. ಆ ಥರ ಅದ್ಭುತವಾಗಿ ಕೆಲಸ ತೊಗೊಳಕ್ ಗೊತ್ತಿರುವಂಥ ಒಬ್ಬ ಅದ್ಭುತವಾದ ಟೆಕ್ನಿಷಿಯನು ಅಂಬರೀಷ್ ಸರ್. ಯಾವಾಗಾದ್ರು ಜೋರು ಜೋರು ಮಳೆ ಬಂದ್ಬಿಡೋದು, ನನಗೆ ಖುಷಿ ಅಪ್ಪ. ಇವ್ನು ಹೇಳ್ತಿದ್ದೆ ಕ್ಯಾರವನಲ್ಲಿ ಮಳೆ ಬಂತು 2 ಅವರ್ ಆರಾಮು ಅಂತ, ಕವರ್ ಹಾಕೊಂಡು ಕ್ಯಾಮ್ರಾ ಕವರ್ ಹಾಕೊಂಡು ಬಂದ್ಬಿಡೋರು ಡೈರೆಕ್ಟ್ರು. ಸರ್ ಸರ್ ಒಂದು ಒಳ್ಳೆ ಮಂಡಿ ತೆಗ್ಬೋದು, ನೀವು ಪೃಥ್ವಿ ಬನ್ನಿ ಅಂತ.
ಮಳೆಲೂ.
ಮಳೆನು.
ಏನು ಕಾಟ ಹಾಕ್ತೀರಯ್ಯ ನೀವು, ಅದು ಜೋರು ಮಳೆ, ಅದ್ರಲ್ಲಿ ಒಂದು ಕವರ್ ಹಾಕೊಂಡು ಕ್ಯಾಮ್ರಾಗ ಒಂದು ಕವರ್ ಹಾಕೊಂಡು ಬಂದ್ಬಿಡೋದು. ಸರ್ ಸರ್ ಒಂದು ಸಖತ್ತಾಗಿರೋ ಮಾಂಟೇಜ್ ಮಾಡ್ಬಿಡೋಣ ಬನ್ನಿ, ಆ ಥರ ಕೆಲಸ.
ಈಗ ಇದು ಎರಡನೇ ಚಿತ್ರ ನಿಮ್ಮದು.
ಹೌದು.
ಇದರಲ್ಲಿ ಘಟಾನುಘಟಿಗಳಿದ್ದಾರೆ.
ಹೌದೌದು.
ನಮ್ಮ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರು ಇರ್ಬೋದು, ರವಿಶಂಕರ್ ಇರ್ಬೋದು, ಆಮೇಲೆ ನಮ್ಮ ಸುಧಿ ಅವರು ಇರ್ಬೋದು, ನಮ್ಮ ಅಶ್ವಿನ್ ಅಣ್ಣ ಇರ್ಬೋದು. ಸೊ ಇವರೆಲ್ಲ ಇದ್ದಾರೆ. ಅವರ ಮುಂದೆ ಎಲ್ಲ ನಡೆಸ್ಬೇಕಾದ್ರೆ ಆ ಅನುಭವದ ಬಗ್ಗೆ ಹೇಳಿ.
ಹೌದಾ? ಈಗ ಘಟಾನುಘಟಿ ಲಿಸ್ಟಲ್ಲಿ ನಾನಿದ್ದೀನ?
ಹ್ಞೂ, ಡೆಫಿನೆಟ್ಲಿ
ಹೌದು.
Of course.
Sir.
My God.
Actually ಈ ಥರ ಏನಂದರೆ ಬೇರೆಯವ್ರದ್ದಲ್ಲ, ನಂದು ಮತ್ತು ಸುಧಿ ಅವ್ರದ್ದು ಇವಾಗಿಂದ ಪರಿಚಯ ಅಲ್ಲ, ಸುಮಾರು ಒಂದು
ನಾನು 8ನೇ ಕ್ಲಾಸ್ಗೆ ಹೋಗ್ತಿದ್ದೆ, ಇವನು SLC ಆಗ.
SSC sir. ನಾನೇ ದೊಡ್ಡವನು.
ನನಗಿಂತ 2 ವರ್ಷ ದೊಡ್ಡವರು.
ಓಕೆ.
ನಂಬ್ತೀರಾ?
ಇಲ್ಲ ಸರ್, ನಂಬಲ್ಲ.
ನಾನು 8th. ಹೌದು ಚಿನ್ನ.
ಅವ್ರು ಏಯ್ತ್ ಇದ್ದ, ನಾನು ಸೀನಿಯರ್, ನಾನು 10th actually ಕಾಲೇಜಲ್ಲಿ, ಸ್ಕೂಲಲ್ಲಿ.
10th ನೀನು ಸೀನಿಯರ್ ಸ್ಕೂಲಲ್ಲಿ. ಹಾಂ,
ಸೊ ಅವಾಗಿಂದ ಪರಿಚಯ ಆದ್ರಿಂದ ನನಗೆ ಆ್ಯಕ್ಚುಲಿ ಅಷ್ಟು ಪರಿಚಯ ಆದ್ರೂ ನಂಗೆ ಸೆಟ್ಟಲ್ಲಿ ಭಯನೇ ಆಯಿತು ಸರ್. ಸೊ ನಿಜ ಹೇಳ್ತೀನಿ, ವರ್ಕ್ಶಾಪಲ್ಲಿ ಕೂಡ ಫಸ್ಟ್ ನಾನು ಚೆನ್ನಾಗಿ ಮಾಡೋಕ್ಕಾಗಲಿಲ್ಲ, because is experienced, I am not. So ಅದ್ರಲ್ಲಿ ಸ್ವಲ್ಪ ಭಯ ಆಯಿತು. ಬಟ್ ಇನ್ the set ತುಂಬ ಹೆಲ್ಪ್ ಮಾಡಿದ್ದಾರೆ, ತುಂಬ ಕೋಆಪ್ರೇಟ್ ಮಾಡಿದ್ದಾರೆ. ಈವನ್ ಮ್ಯಾಮ್ ಆಲ್ಸೋ, ಸರ್ ಆಗಿರಲಿ, ರವಿಶಂಕರ್ ಆಗಿರಲಿ, ಸ್ಟಾರ್ಟಿಂಗ್ ಭಯ ಆದ್ರೂ ಅದೇ ಕಾಪ್ರೇಟ್ ಮಾಡಿ ಟೋಟಲಿ ಕಂಫರ್ಟಬಲ್ ಆಗಿ ಆ್ಯಕ್ಟ್ ಮಾಡಿದ್ರು.
ಹಿಂಗೆ ಡೌ ಮಾಡಿಕೊಂಡು ಎಲ್ಲರನ್ನೂ ತಿಂದಾಕೊಂಡಿದ್ದಾನೆ. ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತೀಯ ಚಿನ್ನ, ಏನೋ ನಿಜ ಅನ್ನೋ ಥರನೇ ಒಪ್ಪಿಸ್ಬಿಟ್ಟಲ್ಲ. ಯಾವ ಭಯನೂ ಇರಲಿಲ್ಲ ಸರ್ ಅವನು, ಒಳ್ಳೆ ಆ್ಯಕ್ಟ್ರ್ ಅವನು, ಸಖತ್ ಕೆಲ್ಸಗಾರ ಅವನು. ನಮಗೆ ಹೇಳೋದು ಯಾವ ಮರ ತಿನ್ಕೊಬಿಡ್ತಾನೆ ಇವನು ಅಂತ, ಹಿಂಗೇ ಮಾಡ್ಬಿಟ್ಟ ಅವನು ಇಡೀ ಸಿನಿಮಾ.
ಇವಾಗ ರಚನಾ ಹೇಳಿ, ನೀವು ರವಿಶಂಕರ್ ಸರ್ ಜೊತೆ, ಗೋಪಾಲ್ ಕೃಷ್ಣ ದೇಶಪಾಂಡೆ ಅವ್ರ ಜೊತೆ ನಟಿಸ್ಬೇಕಾದ್ರೆ ನಿಮ್ಮ ಅನುಭವ ಹೇಗಿತ್ತು ಅಂತ?
ಗೋಪಾಲ್ ಸರ್ ಜೊತೆ ನನಗೆ ಅಷ್ಟೇನು ಈ ಸಿನಿಮಾಲ್ಲಿ ಕಾಂಬಿನೇಷನ್ ಇದ್ದಿಲ್ಲ.
ಓಕೆ.
ನನಗೂ ರವಿ ಸರ್ಗೂ ಒಂದಷ್ಟು ಪೋರ್ಷನ್ಸ್ ಕಾಂಬಿನೇಷನ್ಸ್ ಇವೆ.
ಹ್ಮ್ ಹ್ಮ್.
ಆ್ಯಂಡ್ ಪ್ರತಿ ಸಲ ನಮ್ಮದು ಒಂದು 3-4 ಸಲ ಏನೋ ಇವೆ ಅನ್ಸುತ್ತೆ. ಸೊ ಹಾಂ, ಇವರೇ ಮೇನು
ಸುಧಿ ಸಾರೇ ಮೇನ್.
ಓಕೆ.
ಅಜಯ್ ಆದಮೇಲೆ.
ಕೊಡಬಾರ್ದು ಕಾಟ ಎಲ್ಲ ನನಗೆ, ಕೊಡಬಾರ್ದು ಕಾಟ ಎಲ್ಲ ನನಗೆ ಕೊಟ್ಟಿರೋದು ಇವರಿಬ್ರು.
ಎದ್ದೋಗ್ತೀನಿ ಸರ್, ಯಾಕೆ? Thank you ಬಿಡಿ. ಇದೇನಿದು?
ಇಲ್ಲ, ಆ್ಯಕ್ಚುಲಿ ಇವರು ತುಂಬ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. ಫಸ್ಟ್ ಇರಿ ಇರಿ.
ಸುಮ್ಮನೆ ಹೊಸಬ ಸರ್ ನಾನು ಸಿನಿಮಾಗೆ.
ಇಲ್ಲ ಇಲ್ಲ, ನಾ ಹೇಳ್ತಿರೋದು ನನ್ನ ಕಡೆಯಿಂದ ತುಂಬ ಕಾಟ ತಗೊಂಡಿದ್ದಾರೆ ಅಂತ.
ಸುದಿಯಾಗಿದ್ದವರು ಇವಾಗ ಕಾಕ್ರೋಚ್ ಸುಧಿ ಆಗಿದ್ದೀರಾ. ಸೊ ಹೊಸಬ ಅಂತೂ ಅಲ್ಲ.
ಮೇ ಬಿ ಸ್ನೇಕ್ ಸೀನಾ, ಇವಾಗ ಸ್ನೇಕ್ ಸೀನಾ.
ಹೌದೌದು, ಸ್ನೇಕ್ ಸಿನಿಮಾ.
ನಾನು ಆ್ಯಕ್ಚುಲಿ ಫಸ್ಟ್ ಮೀಟ್ ಮಾಡಿದಾಗ ನೀವೇನು ಹಾವೆಲ್ಲ ಹಿಡಿತೀರಾ ಅಂತ ಕೇಳಿದ್ದೆ.
ಓಕೆ
ಸೊ ಸ್ನೇಕ್ ಸೀನಾ ಆ್ಯಕ್ಚುಲಿ ಈ ಸಿನಿಮಾಲ್ಲಿ ಹಿಡ್ದಿದ್ದಾರೆ ಅಲ್ವಾ? ಇಲ್ವಾ?
ಹೌದು ಹೌದು
ಹಾಂ ನೋಡಿ,
ಓಕೆ.
ಸರ್.
ನಾನು ಕರೆಕ್ಟಾಗಿ ಕೇಳಿದೆ.
ಜನ ಕಪ್ಪಗಿದ್ರೆ ಅವರು ರಫು, ಅವ್ರು ಸುಳ್ಳು ಹೇಳ್ತಾರೆ, ಅವರು ಒಂಥರ ರೌಡಿ ಎಲಿಮೆಂಟು
ಇಲ್ಲ ಇಲ್ಲ, ಇವ್ರಿಗೆ ಟ್ಯಾಟೂಸ್ ಎಲ್ಲ
ನಮ್ಮ ವಿಜಯನಗರದಂಗೆ
ಹಂಗೆ ಸರ್.
ಫಸ್ಟ್ ಟೈಮ್ ನೋಡಿದಾಗ ಹೆಂಗಿತ್ತು ಅಂದರೆ, ಫುಲ್ಲು ಇದು ಸ್ಲೀವ್ಲೆಸ್ ಶರ್ಟ್ ಹಾಕೊಂಡಿದ್ರು, ಫುಲ್ ಟ್ಯಾಟೂಸ್ ಆಗಿತ್ತು.
6 ಪ್ಯಾಕ್ಸು. ಹ್ಞೂ ಹೇಳಿ ಹೇಳಿ.
ಅದನ್ನ ನೋಡಿಲ್ಲ. ಸೊ ಟ್ಯಾಟೂಸ್ ಹಾಕೊಂಡಿದ್ರು ಆ್ಯಂಡ್ ಎಲ್ಲ ಗಡ್ಡೆ ಎಲ್ಲ ಬಿಟ್ಟಾಗ ಎಷ್ಟೋ ಜನ ಸ್ನೇಕ್ ಕ್ಯಾಚರ್ಸ್ ಆಲ್ಮೋಸ್ಟ್ ಸಿಮಿಲರ್.
ಹಂಗೆ ಇರ್ತಾರೆ. ನಮ್ಮ ಅದೇ ಶ್ಯಾಮ್ ಅವ್ರು ಕೂಡ ಹಂಗೆ ಇದ್ದಾರೆ.
ಅದಕ್ಕೆ ನನ್ನ ಹಾಕೊಂಡಿರೋದಿಲ್ಲ ಅಂದ್ರೆ ಇವ್ರು ಎಲ್ ಸರ್ ಇವರು.
ಅದಕ್ಕೆ
ಅದು ನಮ್ಮ ಅಂಬರೀಶ್ ಸರ್ ಒಪ್ಸೋದು ಒಂದು ಪಾತ್ರಕ್ಕೆ ತಮಾಷೆನೇ ಅಲ್ಲ, ತುಂಬಾ ಕಷ್ಟ ಅವರು.
ಹ್ಮ್ ಹ್ಮ್
ಅದರಲ್ಲೂ ಪಾಪ ನನ್ನ ಕಡೆಯಿಂದ ತುಂಬ ಅನುಭವಿಸಿದ್ದಾರೆ. ಸೊ ಒಂದು ಬ್ಲೇಡ್, ಒಂದು ಸೀನ್ ಇದೆ, ಬ್ಲೇಡ್ ಸರ್ಜಿಕಲ್ ಬ್ಲೇಡ್ ತೊಗೊಂಡ್ಬಿಟ್ಟು
ಸರ್ಜಿಕಲ್ ಬ್ಲೇಡ್.
ಓಕೆ,
ಇವನ್ನ ಕುಯ್ಯೋ ಥರ ಆ್ಯಕ್ಟ್ ಮಾಡ್ಬೇಕು. ನಾನು ನಿಜವಾಗ್ಲೂ ಕುಯ್ದ್ಬಿಟ್ಟಿದ್ದೀನಿ ಇವ್ರನ್ನ.
ನಾನು ಹೇಳ್ದೆ ನಮ್ಮ ಡೈರೆಕ್ಟರ್ಗೆ, ಸಾರ್ ಅವರು ಹೀರೋಯಿನ್ ಅವರು ಅವರೆಲ್ಲೋ ಲಂಡನ್ನಲ್ಲಿ ಯುರೋಪಲ್ಲೆಲ್ಲ ಡ್ಯಾನ್ಸ್ ಗೀನ್ಸ್ ಮಾಡಿ ಗೊತ್ತಿರುತ್ತೆ, ನೀವು ಬ್ಲೇಡ್ ಕೊಟ್ಬಿಟ್ಟು ಕುಯ್ಯಿ ಅಂದರೆ ಆ ಟೈಮಿಂಗ್ ಮಿಸ್ ಆಗುತ್ತೆ, ಇದು ಮಿಸ್ ಆಗುತ್ತೆ, because ಆ ಟೈಮಿಂಗ್ ಪಾಪ ಅವ್ರಿಗೆ ಗೊತ್ತೇ ಇರಲ್ಲ. ಬೇಡ ಸರ್ ಅಂದ್ರೆ ನಮ್ಮ ಡೈರೆಕ್ಟರ್ಗೂ ಅವರು ಇಲ್ಲ ಇಲ್ಲ ಹೋಯ್ತು ಆಯಿತು, ಇಲ್ಲೆಲ್ಲ ಓಪನ್ ಆಗಿತ್ತು.
ತೋರಿಸಿ, ಮಾರ್ಕ್ ಇದೆಯಾ ಇನ್ನು? ಹೋಯ್ತಲ್ಲ.
ಹೇಳಿದ್ರು ಡೈರೆಕ್ಟರ್ ಆವಾಗಲೇ.
ಅವ್ರು ಕೇಳಿಲ್ಲ, ಇಲ್ಲ ಬ್ಲೇಡ್ ಬೇಕು ಬ್ಲೇಡ್ ಬೇಕು ಅಂತ.
ಹ್ಮ್
ನನ್ಗೆ ಹಂಗೂ ಡೌಟು, ತುಂಬ ನಂಬಿಕೆ ಇಲ್ಲ ಪಕ್ಕ ಇವರು ಮಿಸ್ ಹೊಡೆದು ಗ್ಯಾರಂಟಿ ಹೊಡಿತಾರೆ ಅಂತ. ಒಂದು 10 ಟೇಪ್ ಹೊಡೆದಿದ್ದೆ ಅದಕ್ಕೆ, because ಅದು ಸರ್ಜಿಕಲ್ ಬ್ಲೇಡು ಇರೋದೇ ಚರ್ಮ ಕೊಯ್ಯೋಕ್ಕೆ, ಇನ್ನು ಹೆಂಗೆ ಎತ್ಬೋದು ಅದು.
ಹ್ಮ್ ಹೌದೌದು. ಹ್ಮ್
ಸೊ ಒಂದು 10 ಟೇಪ್ ಹೊಡೆದಿದೆ, ಹಂಗೂ ಬಂದು ಹಿಂಗೆ ಹೊಡೆದ್ರು, ಹೊಡೆದ್ಬಿಟ್ರು.
ಬಂತು, ಬ್ಲಡ್ ಎಲ್ಲ ಬಂತು.
ಬಟ್ ಆ ಶಾರ್ಟ್ ಓಕೆ ಆಗಿದೆ ಥಿಯೇಟ್ರಲ್ಲಿ, ಸಿನಿಮಾ ನೋಡಿದ್ರೆ.
ಕಟ್ ಒರಿಜಿನಲ್ ಬ್ಲಡ್ ಅಲ್ಲೇ ಹಂಗೆ ಆಕ್ಟ್ ಮಾಡಿ, because ಹಂಗೂ ಆಗೋದಾಗ್ಬಿಟ್ಟಿದೆ, ಹೆಂಗೂ ಅನ್ಭವಿಸ್ಲೇಬೇಕು, ಶಾರ್ಟ್
ಹಾಗೆ ಕಂಟಿನ್ಯೂ ಮಾಡಿದ್ರು ಸರ್.
ಓಕೆ,
ಓಕೆ ಮಾಡೋಣ ಆಮೇಲೆ ನೋಡೋಣ ಅಂತ. ಅದಾದ್ಮೇಲೆ ಸಾರ್ ರಿಯಲ್ ಆಗಿ ಓಪನ್ ಆಗ್ಬಿಟ್ಟಿದೆ ಸಾರ್ ಅಂತ. ಆ ಟೇಪ್ ಹೊಡೆದಿರ್ಲಿಲ್ಲ ಅಂದ್ರೆ ಹೊತ್ಕೊಂಡೋಗಿ ಒಂದು 7-8 ಹೊಲಿಗೆ ಹಾಕ್ಸ್ಬೇಕಿತ್ತು.
ಈ ಒಂದು ಡೆಡಿಕೇಶನ್ಗೆ ರೀಸೆಂಟ್ ಆಗಿ ಚಿತ್ತಾರ ಅವಾರ್ಡ್ ಕೂಡ ಬಂತು ನಿಮಗೆ, ಗೌಳಿಗೆ.
ಓ ಅಂದ್ರೆ ನಾಮಿನಿ ಆಗಿತ್ತು ಮೇ ಬಿ, ನಂಗೆ ಗೊತ್ತಿಲ್ಲ, ನಾನು ಶೂಟಿಂಗ್ ಅಲ್ಲಿದ್ದೆ, ನಂಗೆ ಗೊತ್ತಾಗ್ಲಿಲ್ಲ, ಹೋಗೋಕ್ಕೆ ಆಗ್ಲಿಲ್ಲ, ಗೊತ್ತಾಗ್ಲಿಲ್ಲ ಏನಾಯ್ತು ಅಂತ.
ಹ್ಮ್ ಓಕೆ,
ನಾನು ನಿನ್ನೆ ನೈಟ್ ಬೆಳಿಗ್ಗೆ 4 ಗಂಟೆಗೆ ಬಂದಿದ್ದು, ಮಲಗಿದ್ದವ್ನ ಎತ್ತಾಕೊಂಡ್ ಬಂದಿದ್ದಾರೆ ಇವರು. ಓ ಮಲಗಕ್ಕೆ ಬಿಡ್ರು ಅಂದ್ರು ಬಿಡದೆ.
ಯಾವ ಶೂಟಿಂಗ್ ಅಲ್ಲಿ ಇದ್ರಿ ಅಂತ?
ಈಗ ಒಂದು ತೆಲುಗು ಮಾಡ್ತಿದ್ದೀನಿ ಸರ್, ಓಂ ಕಾಳಿ ಅಂತ ವಿಲನ್ ಆಗಿ.
ಓಕೆ,
ಆ ಶೂಟ್ ಮುಗಿಸ್ಕೊಂಡು 4 ಗಂಟೆಗೆ ಬಂದಿದ್ದೆ, ಪೃಥ್ವಿ ಬೆಳಗ್ಗೆ ಬಂದು ಎತ್ತಾಕೊಂಡ್ ಬಂದಿರೋದು.
ಸೊ ತೆಲುಗು ಹೋಗ್ಬಿಟ್ಟಿದ್ರ ಹಂಗಂದ್ರೆ ಇವಾಗ?
ಅಂದ್ರೆ ಅದು ಆಂಧ್ರ ಸ್ಟಾರ್ಟ್, ಹೈದ್ರಾಬಾದಲ್ಲಿ ಸ್ಟಾರ್ಟ್ ಆಗಿ ಬೆಂಗಳೂರಲ್ಲಿ ಏನೋ ಎಂಡ್ ಆಗೋ ಥರದ ಕತೆ. ಸೊ ಈ ಬೆಂಗಳೂರಲ್ಲಿ ಬರುವಂಥದ್ದು ಕ್ಯಾರೆಕ್ಟರ್ ನಾನು, ಬಟ್ ತೆಲುಗು ಅದು ಎಲ್ಲ ನಮ್ಮ ಡೈಲಾಗ್ ಎಲ್ಲ ಎಲ್ಲ ತೆಲುಗುಲೇ ಇದೆ, ಬಟ್ ಬೆಂಗಳೂರಲ್ಲೇ ನಡೀತಿದೆ ಆ ಥರದ್ದು ಒಂದು ಕತೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಓಕೆ. ಹ್ಮ್ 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 ಹ್ಮ್
4 ಗಂಟೆ ಅಲ್ಲಿ ಡೇ ಆ್ಯಂಡ್ ನೈಟ್ ಶೂಟು. ಇವತ್ತು ಒಂದೇ ದಿನ ಬ್ರೇಕ್ ನನಗೆ, ಅದಕ್ಕೆ ಅಲ್ಲಿ ಮಲ್ಕೊಬಿಡ್ತೀನಿ ಬಿಡು ಅಂತ ಬೆಳಗ್ಗೆ ಬಂದು ಹಂಗೆ ಹೊತ್ಕೊಂಡ್ಬಂದವು ನಿನಗೆ. ಅದಕ್ಕೆ ನಾನು ಈ ಕನ್ನಡಕ್ಕೆ ಹಾಕಿರೋದು. ಅದು ನಾನು ಈ ಕಣ್ಣು ನೋಡಿದ್ರೆ ಈಗ ಹೆಂಗೂ ಜನ ನಂಬಲ್ಲ ಸಾರ್, ಪಾಪ 3-4 ದಿನ ನಿದ್ದೆ ಇಲ್ಲ ಅಂತ ಅಂತೂ ಅನ್ನಲ್ಲ, ಮೊದಲೇ ನಮ್ಗೆ ಗೊತ್ತಲ್ಲ, ನಮ್ಮನ್ನು ಜನ ನಂಬಲ್ಲ, ಅದಕ್ಕೆ ಕನ್ನಡಕ್ಕೆ.
ಹ್ಮ್ ಕರೆಕ್ಟ್. ಹ್ಮ್ ಓಕೆ, ಇತ್ತೀಚಿನ ದಿನಗಳಲ್ಲಿ ಒಂದಿಷ್ಟು ಮಾತುಗಳು ಕೇಳಿ ಬರ್ತಿದೆ, ಚಿತ್ರಮಂದಿರಕ್ಕೆ ಜನ ಬರಲ್ಲ ಅಂತ.
ಹಾಂ
ಸೊ ನಿಮ್ಮ ಸಿನಿಮಾ not out ಅಂತ ಅಂದಾಗ ಆ ಒಂದು ಹೆಸರು ಕ್ಯಾಚಿ ಆಗಿದೆ, ಅದಾದ್ಮೇಲೆ ಡಾರ್ಕ್ ಹ್ಯೂಮರ್ ಇರುವಂತ ಒಂದು ಮೂವಿ.
ಹ್ಞೂ ಹ್ಞೂ ಹ್ಞೂ
ಸೊ ಈಗಿನ ಜನರೇಷನ್ ಅಂದ್ರೆ ಇವಾಗಿನ ಜನಗಳು OTTಗೆ ಬರುತ್ತೆ, ಇಲ್ಲ ಒಂದು ಟಿವಿನಲ್ಲಿ ಬರುತ್ತೆ ಅಂತ ಕಾಯ್ಕೊಂಡು ಕೂತಿರೋ ಜನಗಳಿವರು. ಸೊ ಅವರೆಲ್ಲ ಬಂದು ಥಿಯೇಟ್ರಿಗೆ ನೋಡ್ಬೋದು ಅಂತ ಕತೆನಾ ಅಂತ ಒಬ್ಬೊಬ್ರೆ ನಿಮ್ಮ ಅಭಿಪ್ರಾಯ ಹೇಳಿ ಇದ್ರ ಬಗ್ಗೆ ಏನು ಅಂತ.
ಸರ್ ಇಲ್ಲ ನೋಡಿ, ಈಗ ಸಲಗ ಬಂದಾಗ ಕೋವಿಡ್ ಎಂತ ಕೆಟ್ಟದು, ಆಚೆನೇ ಜನ ಬರ್ತಿರಲಿಲ್ಲ ಅಂತ ಅಷ್ಟು ದೊಡ್ಡ ಕಾಯಿಲೆ ಅಂತದೆಲ್ಲ.
ಹ್ಮ್ ಹೌದು.
ಸಲಗ 100 ಡೇಸು ಈ ಕಾಲ, ಇವತ್ತು ಒಂದು ವಾರ ಹೊಡ್ಬಿಟ್ರೆ ಸಕ್ಸಸ್ ಅಂತಾರೆ.
ಹ್ಮ್
ಅಂಥದ್ರಲ್ಲಿ ಇಂಥ ಕಾಲಘಟ್ಟದಲ್ಲಿ 100 ಡೇಸ್ ಸಲಗ ಎಂಥ ಕ್ರಿಟಿಕಲ್ ಕಂಡೀಷನ್.
ಹ್ಮ್
ಅವಾಗ ಸಲಗ ಬಂದಾಗ ಎರಡನೇ ಅಲೆ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿ ಓಡ್ತಿತ್ತು.
ಹೌದು ಹೌದು.
ಸರ್ ಸಿನಿಮಾ ಚೆನ್ನಾಗಿದ್ರೆ 100% ಜನ ಬಂದೇ ಬರ್ತಾರೆ ಸರ್.
ಎಸ್,
ಸಿನಿಮಾ ಚೆನ್ನಾಗಿರ್ಬೇಕು. ಸಿನಿಮಾ ಚೆನ್ನಾಗಿಲ್ಲ ಅಂದರೆ ನಿಮ್ಮ ಮನೆ ಟಿವಿಲಿ ಬರ್ತಿದ್ರು ನೀವು ಚಾನಲ್ ಚೇಂಜ್ ಮಾಡ್ತೀರಾ.
ಹೌದು.
ಅಬೇಸ್ ನಾವೀಗ ಮೊಬೈಲಲ್ಲಿ ಏನೋ ಒಂದು ನೋಡ್ತಿರ್ತೀವಿ, ಯಾವುದೋ ಒಂದು 2 ನಿಮಿಷ ಡ್ರಾಮಾ ಚೆನ್ನಾಗಿಲ್ಲ ಅಂದರೆ ಹಿಂಗೆ ಅಂದ್ಬಿಡ್ತೀವಿ, ಚೆನ್ನಾಗಿದ್ರೆ 20 ನಿಮಿಷ ಇದ್ರೆ ನೋಡ್ತೀವಲ್ವ ಸರ್.
ಹ್ಮ್ ಕರೆಕ್ಟ್ ಕರೆಕ್ಟ್.
ವಿಷಯ ಚೆನ್ನಾಗಿರ್ಬೇಕಷ್ಟೇ.
ಯಾಕಂದ್ರೆ ಟಗರನ್ನ ನಾನು ಒಂದು 10 ಸರಿ ಥಿಯೇಟ್ರಲ್ಲಿ ನೋಡಿದ್ದೀನಿ, ಒಂದು 20 ಸರಿ ಟಿವಿನಲ್ಲೂ ನೋಡಿದ್ದೀನಿ.
Yes sir, yes sir. Cinema ಚೆನ್ನಾಗಿದ್ರೆ ಜನ ನೋಡೇ ನೋಡ್ತಾರೆ. ಈಗ ನಾವೇ ಒಂದು ಹೋಟ್ಲಿಗೆ, ಈಗ ರಾಜಣ್ಣ ಮಿಲ್ಟ್ರಿ ಹೋಟ್ಲು ಊಟಕ್ಕೆ ಹೋಗ್ತೀವಿ, ಕ್ಯೂ ಅಲ್ಲೆಲ್ಲೋ ಕುಂತಿರ್ತಾರೆ, ಏನೋ ಫ್ರೀಯಾಗಿ ಊಟ ಆಗಂಗೆ ನಿಂತಿರ್ತೀವಿ.
ಹೌದು.
ಯಾಕೆ? ಮೆಟೀರಿಯಲ್ ಚೆನ್ನಾಗಿದೆ ಅಲ್ಲಿ ಅಲ್ವಾ? ಅದೇ ಇನ್ನೆಲ್ಲೋ ಫ್ರೀಯಾಗಿ ಊಟ ಹಾಕ್ತೀವಿ ಅಂದ್ರೆ ಗುರು ಅನ್ನ ಚೆನ್ನಾಗಿಲ್ಲ ಗುರು, ಅಲ್ಲಿ ಹೋಗೋದು ಬೇಡ ಅಂತ ಹಿಂಗೆ ಅನ್ಸತ್ತಲ್ವಾ?
ಹ್ಮ್ ಹ್ಮ್ ಹ್ಮ್
ಸೊ ಚೆನ್ನಾಗಿದ್ರೆ ಆಬ್ವಿಯಸ್ಲಿ ಜನ ಬಂದೇ ಬರ್ತಾರೆ. ನಾವು ಚೆನ್ನಾಗಿ ಮಾಡದೆ ವಿಷಯನೇ ಇಲ್ಲದೆ ಬನ್ನಿ ಬನ್ನಿ ಬರ್ತಾ ಇಲ್ಲ ಅಂದರೆ ಹೆಂಗೆ ಸರ್?
ಪ್ರಾಡಕ್ಟ್ ಚೆನ್ನಾಗಿದ್ರೆ ಜನ ಬಂದೇ ಬರ್ತಾರೆ.
ಹಂಗೆ.
ರಚನಾ?
ಇಲ್ಲ, word of mouth I think the biggest player ಇದರಲ್ಲಿ.
ಹ್ಮ್
ಸೊ ನಮ್ಮ ಸಿನಿಮಾ ನೋಡಿದವರು ಹೋಗಿ ಮಾತಾಡ್ತಾ ಇದ್ರೆ ಅವಾಗನೇ ನಮ್ಮ ಸಿನಿಮಾ ಬೆಳೆಯುತ್ತೆ ಅಂತ ಅನ್ಸುತ್ತೆ. ಸೊ ಹಂಗೆ ನೋಡಿದ್ರೆ ಯಾವುದೇ ಸಿನಿಮಾ, ದೊಡ್ಡ ಸ್ಟಾರ್ ಮೂವೀಸ್ ಆಗಿರಲಿ, ಇಲ್ಲ ಹೊಸದವ್ರು ಮಾಡಿರೋ ಸಿನಿಮಾ ಆಗಿರಲಿ, ಲಾಸ್ಟಲ್ಲಿ ವರ್ಡ್ ಆಫ್ ಮೌತೆ ಇವಾಗ ಕಿಂಗ್ ಈಗ ನಡೀತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಸೊ ಅದೇ, ನಾವು ಇನ್ನೇನು ಹೇಳಕ್ಕೆ ಇಷ್ಟಪಡಲ್ಲ, ಇದು ನಮ್ಮ ಸಿನಿಮಾ ಓಡುತ್ತಾ ಇಲ್ವಾ ಅಂತ ಜನನೇ ಹೇಳ್ತಾರೆ ಏನೋ ಅಷ್ಟೇ.
ಓಕೆ.
ಎಕ್ಸಾಕ್ಟ್ಲಿ ಸರ್, ಅವ್ರು ಹೇಳ್ದಂಗೆ ಚೆನ್ನಾಗಿದ್ರೆ ಜನ ನೋಡೇ ನೋಡ್ತಾರೆ, ಇಲ್ಲ ಅಂದರೆ ಅದೇ ಆಬ್ವಿಯಸ್ಲಿ ಫ್ರೀಯಾಗಿ ಕೊಟ್ಟರು ನೋಡಲ್ಲ.
ಹ್ಮ್ ಹ್ಮ್
ಈಗ OTTಲೂ ಫ್ರೀಯಾಗೆ ಒಂದೊಂದು ಕಡೆ ಬರುತ್ತಲ್ವ, ಏನಕ್ಕೆ ನೋಡ್ತಾರೆ? ಇವಾಗ ನಾವು ಇವತ್ತು OTTಲಿ ನೋಡಬೇಕಾದ್ರೆ ಎಷ್ಟೋ ಸಿನಿಮಾನ ಓಕೆ ಆನ್ ಮಾಡ್ತೀವಿ, ಸೆಕೆಂಡ್ಸ್ ನೋಡಿ ಬೇಡ ಆಗೋರು ಬೇರೆ ಇದು ಮಾಡ್ತೀವಿ.
ಹ್ಮ್
ಸೊ ಎಕ್ಸಾಕ್ಟ್ಲಿ ಕಂಟೆಂಟು ಜನನ ಏನು ಗೊತ್ತಾ ಸರ್, ಫಸ್ಟ್ ಸೀನಿಂದ ಲಾಸ್ಟ್ ಸೀನ್ವರೆಗೂ ಹೋಲ್ಡ್ ಇರಬೇಕು ಸರ್, ಲ್ಯಾಗ್ ಅಂತ ಒಂದು ಇರಬಾರ್ದು, ಒಂದು ಎಲ್ಲ ವರ್ಕೌಟ್ ಆಗಬೇಕು ಎಲ್ಲಾನು. ಸೊ ಆಬ್ವಿಯಸ್ಲಿ ನನ್ನ movie it's our product, but ಜನ ಡಿಸೈಡ್ ಮಾಡ್ತಾರೆ. That's what
hmm. Ashwin sir?
ನನ್ನ ಪ್ರಕಾರ ಕೋರ್ is writing.
ಹ್ಮ್
ಆ್ಯಕ್ಟರ್ಸ್ಗಳು ಲಾಸ್ಟಿಗೆ ಬರ್ತೀವಿ ನಾವು. ರೈಟಿಂಗ್ ಸ್ಟ್ರಾಂಗ್ ಇದೆ ಅಂಬರೀಷ್ ಸರ್. ಇನ್ನೊಂದೇನಂದರೆ ಕಮಲ್ ಹಾಸನ್ ಅವರು ಹೇಳಿದ್ರು ದೊಡ್ಡ ಸ್ಟಾರ್.
ಹ್ಮ್ ಹ್ಮ್
ಈಗ ಮನೇಲಿ ತಿರುಪತಿ ತಿಮ್ಮಪ್ಪನ ಫೋಟೋ ಎಲ್ಲರ ಮನೇಲೂ ಇರುತ್ತೆ, ತಿರುಪತಿಗೆ ಹಾಕೋಬೇಕು ಅಷ್ಟೊಂದು ಜನ.
ಹೌದು
ಅದು that is a beauty of theatre.
theatre.
ಹೌದು ಹೌದು.
ಅಲ್ಲೇ ನೋಡಬೇಕು ಕೆಲವು ಸಿನಿಮಾಗಳನ್ನ. ಸೊ ಮನೆ ಇದೆ ಅನ್ಕೊಂಡು ತಿರುಪತಿ ಖಾಲಿ ಹೊಡಿಬೇಕಿತ್ತು, ಇವತ್ತಿಗೂ 2 ವಾರ ಕಾಯಬೇಕು ದರ್ಶನಕ್ಕೆ.
ಹ್ಮ್
ಸೊ ಸಿನಿಮಾ ಮಜಾ ಇದೆ, ಇದು ಆಗುತ್ತೀವಲ್ಲ ಸಣ್ಣ ಪುಟ್ಟ.
ಹ್ಮ್
ಈಗ ಹೆಂಗೆ ಅಂದರೆ, ಈಗ ಒಂದು 50 ವರ್ಷ ಸಂಸಾರ ಮಾಡೋದು, ಗಂಡ ಹೆಂಡತಿ ಜಗಳ ಆಡಿಲ್ವಾ ಅಂದರೆ ಆಡಿರ್ತಾರೆ, ಬಿಟ್ಟೋಗ್ಬಿಡ್ತಾರ? ಇಲ್ಲ, ಹಂಗೆ ಹೊಡಿತಾರೆ, ಕಟ್ತಾರೆ, ಮಾಲು ಗೀಲು ಓಟಿ ಎಲ್ಲೇ ಇದ್ರು ಥಿಯೇಟ್ರೇ ಲಾಸ್ಟ್.
ಈಗ ಕಾಕ್ರೋಚ್ ಸುಧಿ ಅವ್ರದ್ದು ಒಂದಿಷ್ಟು ಫೋಟೋಗಳಿದೆ ನನ್ನ ಜೊತೆ.
ಹ್ಞೂ ಓಕೆ.
ಸೊ ಆ ಫೋಟೋಗಳನ್ನು ತೋರಿಸ್ತೀನಿ, ಆ ಮೂಮೆಂಟ್ ಯಾವುದು ಅಂತ ನೀವು ಹೇಳ್ಬೇಕು, ಓಕೆನಾ?
ಹಾಂ ಓ
ನೈಸ್.
ಮೊದಲನೇ ಫೋಟೋ.
ಹಾಂ, ಇದು ಟಗರುದು ಕುಂಬಳಕಾಯಿ.
ಓಕೆ.
ನಾನು ಸರ್, ಸೂರಿ ಸರ್, ಟಗರು ದಿನದ ಕುಂಬಳಕಾಯಿ ಇದು ಬಂಡಿ ಮಕ್ಕಳ ಮೇಲೆ ಕುಂಬಳಕಾಯಿ ಹೊಡೆದಾಗ ಅಲ್ಲಿ ಸರ್ ಜೊತೆ ತೆಗ್ದಿದ್ದು ಫೋಟೋ.
ಹ್ಮ್ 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 ತಗೊಂಡಿರೋದು.
ಎಸ್.
ಓಕೆ, ನೆಕ್ಸ್ಟ್ ಫೋಟೋ ಬಂದು.
ಇದು ಟಗರುಲಿ ಒಂದು ಮಾಂಟೇಜ್ ಬರುತ್ತೆ, ಅದರಲ್ಲಿ ನಾನು ಸ್ಲೇಟ್ ಇಟ್ಕೊಂಡು ನಿಂತಿರೋ ಥರದ್ದು ಒಂದು ಮಾಂಟೇಜ್ ಹೋಗುತ್ತೆ.
ಹ್ಮ್ ಹ್ಮ್ ಹೌದು.
ನಮ್ಮ ಅಪ್ಪನ ಹೆಸರು ನನ್ನ ಹೆಸರು ಎಲ್ಲ ಏನೋ ಬಂದು ಆ ಶೂಟ್ ಟೈಮ್ ಇದು.
ಹ್ಮ್ ಓಕೆ,
ರಿಯಲ್ದೆಲ್ಲ ಅದು.
ಓಯ್, ನಾನು ರಿಯಲ್ ಸಾಫ್ಟ್ವೇರ್ ಇಂಜಿನಿಯರ್ ಗುರು, ಸಾಫ್ಟ್ವೇರ್ ಇಂಜಿನಿಯರ್ ನಾನು.
ಈ ತರದ
ನೋಡಿ ಹೆಂಗೆ
ತಮ್ನೇಲ್ಗಳ ಬಗ್ಗೆ ಏನ್ ಹೇಳ್ತೀರಾ ಅಂತ?
ಎಲ್ಲ ಆ್ಯಕ್ಚುಲಿ ನಾನು ಬಿಟ್ಟೆ. ಹೌದು ಹೌದು ಸರ್, ನಾನು ಈಗ ರಿಲೀಸ್ ಆಗಬೇಕಾಗಿರೋದು ಒಂದು 35 ಸಿನಿಮಾ ಇದೆ.
ಓಕೆ, ಹೇಳಿ, ಯಾವ್ಯಾವ ಯಾವ್ಯಾವ ಚಿತ್ರ ಬಗ್ಗೆ ಹೇಳಿ. ಹ್ಮ್ ಹ್ಮ್
ಈ ಇಂಟರ್ವ್ಯೂ ಮಾಡಿದ್ದು ಸಲಗ ಟೈಮಲ್ಲಿ, ಅದು ದೇವರಣೆಗೂ ನೆನಪಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಏನೋ ಕೆಲಸನೇ ಇಲ್ಲದೆ ಸುಳ್ಳೆಲ್ಲ ಹೇಳಲ್ಲ.
ಹೌದು ಹೌದು.
ಆ ಟೈಮಲ್ಲಿ ಬಿಟ್ಟಿದ್ದೆ, because date clash ಆಗಿ ಬಿಟ್ಟಿದ್ದೆ ಒಂದು 3 ಸಿನಿಮಾ ಬಿಟ್ಟಿದ್ದು ಸಲಗ ಇಂಟರ್ವ್ಯೂ ಟೈಮ್.
ಹಾಂ,
ಹಾಂ,
ಓಕೆ. ಪ್ರೀತಿಯಿಂದ ಬಂದ ಅಭಿಮಾನಿ ಕಾಕ್ರೋಚ್ ಸುಧಿ ನೋಡಿ ಕಣ್ಣೀರು ಹಾಕು.
ಇದು ಚಂದನ್ ಸರ್ ಸುವರ್ಣ ನ್ಯೂಸಲ್ಲಿದ್ದರು.
ಹಾಂ,
ನಂದೊಂದು ಆಫೀಸ್ ಇದೆ, ಅದು ಯಾರಿಗೂ ಗೊತ್ತಿಲ್ಲ.
ಓಕೆ.
ಇದು ಯಾವುದು ಅವ್ರು ಪ್ರ್ಯಾಂಕ್ ಮಾಡಿದ್ದಿದ್ದು.
ಹ್ಮ್ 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 ಹ್ಮ್
ನನ್ಗೆ ಅವಾಗಲೇ ಗೊತ್ತು ಇದೇನೋ ಇವ್ರದೇ ಎಲ್ಲ, ಇದು ಏನೋ ಇವರೇ ಪ್ರ್ಯಾಂಕ್ ಮಾಡ್ತಿದ್ದಾರೆ ಅಂತ.
ಮಾಡಿದ್ದಾರೆ.
Because office ಯಾರಿಗೂ ಗೊತ್ತೇ ಇಲ್ಲ.
ಹ್ಮ್ ಹ್ಮ್
ಅಲ್ಲಿ ಬಂದಿದ್ದು ನಂಗೆ ಅದ್ರ ಮೊದಲು ಗೊತ್ತಾಗ್ಲಿಲ್ಲ, ಇದು ಯಾವ್ದು ಹುಡುಗಿ ಹುಚ್ಚುಚ್ಚಂಗೆ ಆಡ್ತೈತಲ್ಲ ಬಂದು, ಮೊದಲೇ ನಮಗಿರೋ ಇದಕ್ಕೆ ಇದು ಬೇರೆ ಯಾವ್ದು ಅಂಟ್ಕೋತಾ ಇದ್ದಲ್ಲ ಅಂತ. ಆಮೇಲೆ ಅದೇ ಪ್ರ್ಯಾಂಕ್ ಅಂತ ಅದು ಆ ಇಂಟರ್ವ್ಯೂ ಅಲ್ಲೇ ಬಂತು, ಚಂದನ್ ಸರ್ದು ಸುವರ್ಣ ನ್ಯೂಸ್ದು.
ಸೊ ನಿಮ್ಮ ಕೈಯಲ್ಲಿ ಇನ್ನೂ 30 ಚಿತ್ರಗಳಿದೆ ಅಂತ ಕೇಳ್ಪಟ್ವಿ.
ಅಂದರೆ ರಿಲೀಸ್ಗಿರೋದು. ಹಾಂ, ಒಂದು 33 ಇರ್ಬೋದು, ಗೊತ್ತಿಲ್ಲ ಸರ್.
ಹಾ, ಹೌದು. ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಕೆಲಸ ಕೊಟ್ಟಿದ್ದಾರೆ, ಕೆಲಸ ಮಾಡ್ತಿದ್ದೀನಿ, ಅದು ಮಾಡಿಸ್ಕೋತಿದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ನಾನು ಮಾಡ್ತಿರೋದಲ್ಲ, ಸಿನಿಮಾ ಮಾಡಿಸ್ಕೊತಿದ್ದೆ.
ಓಕೆ.
ಈಗ ಅದೇ ಎಲ್ಲ ಕಂಪ್ಲೀಟ್ ಆಗಿ ಮುಗ್ದಿರೋದು ಒಂದು 33 ಸಿನಿಮಾ ಇದೆ.
ಹ್ಮ್.
ಈಗ ಒಂದು 10 ಸಿನಿಮಾ ಕೆಲಸ ಮಾಡ್ತಿದ್ದೀನಿ, ಈಗ ಅದು ನಡೀತಿದೆ, ಕೆಲಸ ಮಾಡ್ಕೊಂಡು ಹೋಗ್ತೀನಿ.
ಸೊ ಇವಾಗ ಅರ್ಚನಾ ಅವ್ರದ್ದು ನಮ್ಮ ಹತ್ರ ಇನ್ನೊಂದೆರಡು ಫೋಟೋಗಳಿದೆ. ಆ ಫೋಟೋಗಳ ಬಗ್ಗೆ,
ರಚನಾ.
ರಚನಾ.
ರಚನಾ, ಸಾರಿ, ಆ ರಚನಾ ಅವ್ರದ್ದು ಒಂದೆರಡು ಫೋಟೋಗಳಿದೆ. ಆ ಫೋಟೋಗಳ ಬಗ್ಗೆ ನೀವೇ ಹೇಳ್ಬೇಕು. ಸೊ ಮೊದಲನೇ ಫೋಟೋ.
ಕೋಳಿ ಜೊತೆ ಅಂತನಾ?
ಎಸ್,
ಇಲ್ಲ, ಇದೊಂದು ಪರ್ಸನಲ್ ಫೋಟೋ ಶೂಟ್ ಮಾಡಿಸ್ಕೊಂಡಿದ್ದೆ, ನಾನೇ ಮಾಡಿಸ್ಕೊಂಡಿರೋದು.
ನೀವೇ. ಹ್ಮ್ ಹ್ಮ್
ಯಾವುದೊಂದು ಔಟ್ಸ್ಕರ್ಟ್ಸ್, ಬೆಂಗಳೂರು ಔಟ್ಸ್ಕರ್ಟ್ಸ್ಗೆ ಹೋಗ್ಬಿಟ್ಟು ಅಲ್ಲೊಂದು ತುಂಬ ಅದ್ಭುತವಾದ ದೇವಸ್ಥಾನ ಇತ್ತು. ದೇವಸ್ಥಾನ ಹಿಂದೆ ಒಂದು ಚಿಕ್ಕ ರೋಡಲ್ಲಿ ಒಬ್ಬರು ಕೋಳಿನ ಇಟ್ಕೊಂಡು ಹೋಗ್ತಾಯಿದ್ರು, ಕೊಡಿ ಅಂತ ಹೇಳಿಬಿಟ್ಟು ಒಂದ್ಸಲ ಫೋಟೋ ತಗೊಂಡಿರೋದು.
ಥರ್ಡ್, ಎರಡನೇ ಫೋಟೋ.
ಇದು ತ್ರಿಬಲ್ ರೈಡಿಂಗ್ ಪ್ರಮೋಷನ್ಸ್ ಟೈಮು.
ಹ್ಮ್ ಹ್ಮ್
ದಾವಣಗೆರೆಗೆಲ್ಲ ಹೋಗಿದ್ವಿ.
ಓಕೆ.
ಅಲ್ಲಿ ಒಂದು ತುಂಬ ಫೇಮಸ್ ಆಗಿರೋ ಬೆಣ್ಣೆ ದೋಸೆ ಜಾಗ ಇದೆ, ಅಲ್ಲಿ ಹೋಗ್ಬಿಟ್ಟು ದೋಸೆ ಹಾಕಿ ಇದು ವಿಡಿಯೋ ತಗೊಳ್ಳೋಣ ಅಂತ ಹೇಳಿದ್ರು.
ಸೊ ರಿಯಲ್ ಆಗಿ ಮನೇಲೆಲ್ಲ ದೋಸೆ ಹಾಕ್ತೀರಾ?
ಆಯಿತು ಅಂತ. ನನ್ನಷ್ಟು ಚೆನ್ನಾಗಿ ಮನೇಲಿ ಯಾರು ಹಾಕಲ್ಲ.
ಹೌದಾ?
ನೀವು ಹಂಗೆ ನೋಡಬೇಡಿ. ಇಲ್ಲ, ನಾನು ಚೆನ್ನಾಗಿ ಹಾಕ್ತೀನಿ. ನಾನು ಎಷ್ಟು ಚೆನ್ನಾಗಿ ಮಸಾಲೆ ದೋಸೆ ಥರ ಹಾಕ್ತೀನಿ ಗೊತ್ತಾ? ನೀವು ಯಾವುದೇ
ಅಂದ್ರೆ ದೋಸೆ ಅಂದ್ರೆ ಸುಧಿಯವರ ಪ್ರಕಾರ ಬೇರೆನೇ ಇದೆ, ಅದಕ್ಕೆ.
ಇಲ್ಲ ಇಲ್ಲ ಇಲ್ಲ, ಚೆನ್ನಾಗಿ ಸುಡ್ತಾರೆ.
ನೋಡಿ ಸರ್, ಪಾಪ ನೀವೇ ಹಂಗೆ ಅದೇ ಹೇಳಿದ್ರು.
ಈಗೇನಿಲ್ಲ ಏನಿಲ್ಲ, ಚೆನ್ನಾಗಿ ಅಡುಗೆ ಮಾಡ್ತಾರೆ, ಚೆನ್ನಾಗಿ ಅಡುಗೆ.
ಅದಕ್ಕೋಸ್ಕರ ನಗ್ತಾ ಇದ್ರು ಅವರು.
ಇಲ್ಲ ಇಲ್ಲ, ಅದು ಅದು ಅದ್ಭುತ ಕ್ಷಣಗಳನ್ನ ನೆನ್ಸ್ಕೊಂಡು ಅದು ಚೆನ್ನಾಗಿ ತಿಂದಿದ್ದೀನಿ, ನಾನು ತಿಂದಿದ್ದೀನಿ, ಚೆನ್ನಾಗಿ ಮಾಡ್ತಾರೆ.
ನೀವು ತಿಂದಿದ್ದೀರಾ? ಇಲ್ಲ, ನಾನು ಚೆನ್ನಾಗಿ ಮಾಡ್ತೀನಿ, ತಿನ್ನಿಸ್ತೀನಿ.
ಹ್ಮ್.
ನೀವು ಸುಳ್ಳು ಹೇಳಬೇಡಿ, ನಾನು ತಿನ್ನಿಸ್ತೀನಿ.
ಹೌದು, ಅದೇ ನಾನು ಹಾಂ ಅದೇ ಚೆನ್ನಾಗಿ ಮಾಡ್ತೀನಿ.
ಓಕೆ.
ಸೆಟ್ಟಲ್ಲೆಲ್ಲ ಇವರೇ ಮಾಡ್ತಿದ್ರು ಒಂದೊಂದು ದಿನ ಫ್ರೀ ಇದ್ದಾಗ.
ಹೌದಾ?
ಹಾಂ, ಮಾಡಿ.
ಹೌದು ಹೌದು ಸರ್, ಪಾಪ.
ಓಕೆ, ಇದು ಮೂರನೇ ಫೋಟೋ.
ನನ್ನ ಚಿತ್ರಸಂತೆ ಅವಾರ್ಡ್ ಅನಿಸುತ್ತೆ.
ಹ್ಮ್ ಹ್ಮ್
ಚಿತ್ರಸಂತೆ ಜೊತೆ ಫಸ್ಟ್ ಟೈಮ್ ಮೀಟ್ ಮಾಡಿರೋದು ಹೋಲ್ ಟೀಮ್ ಅವ್ರನ್ನೆಲ್ಲ.
ಹ್ಮ್ ಹ್ಮ್
ಸೊ ಅಲ್ಲಿ ಭಟ್ರು ಮತ್ತು ಒಂದಷ್ಟು ಇದು ಯಾರು, ಹರಿಪ್ರಿಯಾ
ಹೌದು, ಇವರಿದ್ದಾರೆ, ಪೂರ್ಣಚ. ಹೌದು, ನಮ್ಮ ಪ್ರಮೋದ್ ಸರ್ ಮತ್ತೆ ಪೂರ್ಣಚ ಮ್ಯಾಮ್ ಇದ್ದಾರೆ, ಹರ್ಷಿತಾ ಪೂರ್ಣಚ.
ಅವರೆಲ್ಲ, ಪ್ರಮೋದ್ ಸರ್ ಎಲ್ಲ ಬಂದು ನಂಗೊಂದು ಅವಾರ್ಡ್ ಪ್ರೆಸೆಂಟ್ ಮಾಡಿದ್ರು. So that was that memory.
ಸುಧೀರ್.
ಎಸ್, ನಂದ. ಹಾಂ, ಇದು ಇವರು ಅದು RJ Pradeep ಅವ್ರ ಸ್ಟುಡಿಯೋಲಿ ನಾನು ಶಿವಣ್ಣ ತಗೊಂಡಿದ್ದು. RJ Pradeep ಅವ್ರ ಸ್ಟುಡಿಯೋ ಇದು.
ಓಕೆ.
ನಾನು ಶಿವಣ್ಣ ಅವ್ರು ಇನ್ನೊಬ್ರು, ಅವ್ರ ಹೆಸರು ಮರ್ತೋಯ್ತು ನನಗೆ, ನಾವು ಒಟ್ಟಿಗೆ ತೊಗೊಂಡಿದ್ದು.
ಓಕೆ, ಇದಂತರೂ ಇನ್ಕ್ರೆಡಿಬಲ್, ಯಾಕಂದ್ರೆ ಮರೆಯಂಗೆ ಇಲ್ಲ.
ಇದು ಟಗರು ಶೂಟಿಂಗ್ ಟೈಮಲ್ಲಿ ನಾನು ಧನು ವಸಿ ಫ್ರೀ ಟೈಮಲ್ಲಿ ತೆಗೆದ ಫೋಟೋ ಇದು ಸೆಟ್ಟಲ್ಲಿ.
ನೆನ್ಸ್ಕೊಂತಿರ್ತೀರಾ ಅವಾಗ ಅವಾಗ ಸೆಟ್ನ?
ಹಾಂ ಸರ್, ನಾವು 3 ಜನ ಸಿಗ್ತೀವಿ, ಒಟ್ಟಿಗೆ ಕೆಲಸನೂ ಮಾಡ್ತೇವೆ. ನಾನು ವಸಿ 2 ಸಿನಿಮಾ ಮಾಡಿದ್ವಿ ಈಗ ಜೊತೆಲಿ. ಹಾಂ, ಮಾತಾಡ್ತಿರ್ತೀವಿ.
ಇದು ಸಖತ್ತಾಗಿದೆ, ಇದ್ರ ಬಗ್ಗೆ ನೀವು ಹೇಳಲೇಬೇಕು, ಮೂರು ಹೇಳ್ಬೇಕು.
ಇದು ಆದರೆ ಇದೊಂದು ಹೇಳಲೇಬೇಕು, because ಇವತ್ತಿನ ಪೀಳಿಗೆಗೆ ಎಷ್ಟೊಂದು ಜನಕ್ಕೆ ಈ ಅದೃಷ್ಟ ಇಲ್ಲ, ಮುಂದೆ ಈ ಅದೃಷ್ಟ ಸಿಗೋದು ಇಲ್ಲ.
ನನಗೆ ಇಲ್ಲ.
ಓಕೆ, ಈ ಅದೃಷ್ಟ ಸಿಗೋದು ಇಲ್ಲ. Because ದೊಡ್ಡ ಮನೆ 3 ಮಕ್ಕಳ ಜೊತೆ ಕೆಲಸ ಮಾಡಿರೋದು ಒಂದು ಭಯಂಕರ ಖುಷಿ ಇದೆ. ಈಗ ಮಿಕ್ದವ್ರಿಗೆ ಯಾರಿಗೂ ಇದು ಇವತ್ತಿನ ಪೀಳಿಗೆ ಅವ್ರಿಗೆ ಈ ಅದೃಷ್ಟನೇ ಸಿಗಲ್ಲ ಅನ್ಸುತ್ತೆ. ಟಗರುಲಿ ಶಿವಣ್ಣನ ಜೊತೆ ಮಾಡಿದೆ, Appu ಸರ್ ಜೊತೆ 4 ಸಿನಿಮಾ ಮಾಡಿದೆ, ರಾಘಣ್ಣನ ಜೊತೆ ಒಂದು ಆಧುನಿಕ ಶ್ರವಣಕುಮಾರ ಅಂತ ಮಾಡಿದೆ.
ಓಕೆ.
ಇವತ್ತಿನ ಒಂದಷ್ಟು ಆರ್ಟಿಸ್ಟ್ಗಳಲ್ಲಿ ನಾನು ಪುಣ್ಯ ಮಾಡಿದ್ದೆ ಅನ್ಸುತ್ತೆ. ಈ 3 ಜನ ಜೊತೆ ಕೆಲಸ ಮಾಡಿದ್ದೀನಿ. ಅದರಲ್ಲಿ Appu ಸರ್ ನನ್ನ ಭಯಂಕರ ಫೇವ್ರೇಟ್. ನನ್ನ ಅವ್ರ ಒಡನಾಟನೇ ಬೇರೆ ಇತ್ತು, ತುಂಬ ಬೇರೆ ಇತ್ತು. ಅದೀಗ ಅವರಿಲ್ಲ, ನಾನು ಒಬ್ಬನೇ ಹೇಳ್ಕೊಂಡ್ರೆ ತಪ್ಪಾಗತ್ತೆ. ಅವ್ರು ಇದ್ದಾಗಲೂ ನಾನು ಅವ್ರ ಬಗ್ಗೆ ತುಂಬ ಹೇಳಿದೆ. ಆಗ ಒಂದು ಸ್ವಲ್ಪ ಬೇರೆ ಬೇರೆ ಥರ ಅಂದರು. ಆಮೇಲೆ ಅವ್ರು ಹೋದ್ಮೇಲೆ ಎಲ್ಲರಿಗೂ ಗೊತ್ತಾಯ್ತಿಲ್ಲ ಈ ಹುಡುಗ ಹೇಳಿದ್ದು ನಿಜ ಅಂತ. Because ಅಷ್ಟು ಹತ್ರದಿಂದ ನೋಡಿದ್ದೀನಿ. Appu ಅವರು ದೇವರು ಅಷ್ಟೆ.
ಹೌದು ಸರ್.
ಎಸ್
ಯಾ, ಹಾಗೆ ಕೊನೆಯದಾಗಿ ಜುಲೈ 19 ಮೂವಿ ರಿಲೀಸ್ ಆಗ್ತಾ ಇದೆ.
ಎಸ್.
ಸೊ ವೀಕ್ಷಕರಿಗೆ ಏನು ಹೇಳ್ತಾರೆ?
ಹಾಂ, ಅದೇ ಈಗ ನಾವು ಏನೋ ಬೇರೆ ಮಾಡಿದ್ದೀವಿ, ಅದ್ಭುತವಾಗಿ ಮಾಡ್ಬಿಟ್ಟಿದ್ದೀವಿ, ಕಷ್ಟಪಟ್ಬಿಟ್ಟಿದ್ದೀವಿ, ಹಿಂಗೆಲ್ಲ ಹೇಳಿದ್ರೆ ಅದು ತಪ್ಪಾಗುತ್ತೆ. ಎಲ್ಲ ಸಿನಿಮಾನೂ ಕಷ್ಟಪಟ್ಟೇ ಆಗೋದು, ತುಂಬ ಖುಷಿಲಿ ಯಾವುದೂ ಆಗಲ್ಲ. ಹೌದು, ತುಂಬ ಇಷ್ಟ ಇದ್ದೇ ಆಗುತ್ತೆ, ಆದರೆ ತುಂಬ ಕಷ್ಟ ಇರುತ್ತೆ. ಸಿನಿಮಾಗಳಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಇದೆ. ಕೆಲಸ ಮಾಡಿದ್ದೀವಿ, ಒಂದು ಬೇರೆ ಥರದ ಕತೆ ಇದು. ಈಗ ನಾವು ಮಾಮೂಲಿ ಹೇಳ್ಬೋದು, ಇಲ್ಲ ಇದು ಬೇರೆನೇ ಕತೆ, ಹಂಗಲ್ಲ, ಇದು ಬೇರೆ ಥರದ ಕತೆ. ಥಿಯೇಟ್ರಿಗೆ ಬಂದರೆ ಅರ್ಥ ಆಗುತ್ತೆ. ಈಗ ಒಂದು 4 ವರ್ಷದಿಂದ ಇಡೀ ಪ್ರಪಂಚ ಅನುಭವಿಸಿದಂಥ ಒಂದು ಸಬ್ಜೆಕ್ಟ್ ಮೇಲೆ ಇಟ್ಕೊಂಡು ಮಾಡಿರೋ ಕತೆ. ತುಂಬ ಖುಷಿ ಖುಷಿಯಿಂದ ಕೆಲಸ ಮಾಡಿದ್ವಿ, ತುಂಬ ಮಜಾ ಇದೆ. ಈಗ ರವಿಶಂಕರ್ ಸರ್ ಇದ್ದಾರೆ, ಸುಧಿ ಇದ್ದಾನೆ, ಹಂಗಾಗಿ ಏನೋ ಮಚ್ಚು ಕತೆಗಳ ಸಿನಿಮಾ ಅಲ್ಲ ಇದು.
ಎಸ್.
ತುಂಬ ಅದ್ಭುತವಾಗಿ ನಗಿಸುವಂಥ, ತುಂಬ ನಗಿಸ್ಕೊಂಡು ಹೋಗುವಂಥ ಸಿನಿಮಾ. ಒಂದು ಡಾರ್ಕ್ ಹ್ಯೂಮರ್ ಇಟ್ಕೊಂಡು ಕೆಲಸ ಮಾಡಿದ್ದೀವಿ. ತುಂಬ ಚೆನ್ನಾಗಿದೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಎಲ್ಲರೂ ನೋಡಿ. ಜುಲೈ 19ಕ್ಕೆ ಥಿಯೇಟ್ರಿಗೆ ಬಂದು.